ಒಂದು ನನಗೂ ನನ್ನ ಮಗಳಿಗೂ ಜಟಾಪಟಿ ಹಿಂಗ್ ಬಿದ್ದಿರುತ್ತೆ ಕೋಳಿ ಜಗಳ ತರ. ನನ್ನ ಮಗಳು ಫೇವ್ರೇಟ್. ಎನರ್ಜಿ ಬೇಕಲ್ಲ ಫ್ರೆಂಡ್ಸ್, ನಮ್ಗೆ ಶಕ್ತಿ ಬೇಕಲ್ಲ, ಶಕ್ತಿ. ಅದಕ್ಕೋಸ್ಕರ ನಾನು ನಿಮ್ಗೆ ಶೇರ್ ಮಾಡ್ತೀನಿ. ಕರೆಕ್ಟ್ ಗೊತ್ತು ಮಾಡ್ಕೊಂಡ್ಬಿಟ್ಟು ಈ ಸಲ ಗೆದ್ಲು, ಆಶಾ ಗೆದ್ಲು.
Hi friends, welcome back to my channel Rani Kannada vlogs. Shravana start ಆಯಿತು ಅಂದ ತಕ್ಷಣ ಚಿಕನು ಮಟನ್ಗೆಲ್ಲ ಬ್ರೇಕ್ ಬಿದ್ದಿರುತ್ತೆ ಅಲ್ವಾ? ಅದೇ ರೀತಿ ಈ ವರ್ಷವೂ ಕೂಡ ನಮ್ಮ ಮನೆಯಲ್ಲೂ ಕೂಡ ನಾನು ಕೂಡ ಬ್ರೇಕ್ ಆಗಿಬಿಟ್ಟಿದ್ದೆ. ಇವಾಗ ಆ ಬ್ರೇಕ್ನ ಮುರಿಯೋಂಥ ಒಂದು ದಿನ ಬಂದಿದೆ ಫ್ರೆಂಡ್ಸ್. ಅದಕ್ಕೋಸ್ಕರ ನಾನು ಚಿಕನ್ ತೊಗೊಂಬಂದಿದ್ದೀನಿ. ಆ ಚಿಕನ್ನಿಂದ ನಾನು ಏನು ರೆಸಿಪಿಗಳನ್ನ ನಾನು ಮಾಡ್ತೀನಿ ಅನ್ನೋದು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಒಂದು ರೆಸಿಪಿ ಮಾಡಿದ್ರೆ ಒಂದು ಒಂದು ಶೇರ್ ಮಾಡ್ಕೊತೀನಿ. ನೆಕ್ಸ್ಟ್ ರೆಸಿಪಿನ ನೆಕ್ಸ್ಟ್ ವ್ಲಾಗಲ್ಲಿ ಬರಬಹುದು. ಪ್ಲೀಸ್ ದಯವಿಟ್ಟು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರಾ, ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಬನ್ನಿ.
Hi friends, welcome back to my new vlog Rani Kannada vlogs. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾನೇ ಚೆನ್ನಾಗಿದ್ದೀನಿ. ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ಬಂದು ನಮ್ಮ ಮನೇಲಿ ಏನ್ ಗೊತ್ತಾ ಫ್ರೆಂಡ್ಸ್, ನನ್ನ ಮಗಳು ಫೇವ್ರೇಟ್, ಅದ್ರ ಜೊತೆ ನಂದು ಕೂಡ ಫೇವ್ರೇಟೇ, ಇಲ್ಲ ಅಂತ ಹೇಳ್ತಿಲ್ಲ. ಈಗ ನಾನು ಚಿಕನ್ ಮಾಡ್ತಾ ಇದ್ದೀನಿ. ಚಿಕ್ ಬೆಳಿ ಬೆಳಿಗ್ಗೆ ಹೋಗಿ ನಾನು ಮಾರ್ನಿಂಗ್ ಹೋಗ್ಬಿಟ್ಟು ಚಿಕನ್ ತಗೊಂಡ್ ಬಂದಿದ್ದೀನಿ. ಅರ್ಧ ಕೆ ಜಿ ಚಿಕನ್ನು, ಒಂದೂವರೆ ಕೆ ಜಿ ಫಾರಂ ಕೋಳಿ ತಗೊಂಡ್ ಬಂದಿದ್ದೀನಿ ಫ್ರೆಂಡ್ಸ್. ಒಂದೂವರೆ ಕೆ ಜಿ ಫಾರಂ ಅಂದ್ರೆ ಒಂದು ಕೋಳಿ ಕಟ್ ಮಾಡಿದ್ರೆ ಒಂದೂವರೆ ಕೆ ಜಿ ಇರೋಂಥದ್ದು ಒಂದು ಕೋಳಿ ಸಿಗುತ್ತೆ. ಅದ್ರದ್ದು ಸಾಂಬಾರು ಮಾಡ್ತೀನಿ. ಆ ಸಾಂಬಾರ್ದು ಕೂಡ ನಾನು ನಿಮ್ಮ ಜೊತೆ ಯಾವ ಥರ ಮಾಡ್ತೀನಿ ಸಾಂಬಾರು ಅನ್ನೋದು ಕೂಡ ತುಂಬ ದಿನ ಆಗಿದೆಯಲ್ಲ, ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಈಗ ಬಿರಿಯಾನಿ ಮಾಡ್ತೀನಿ ಫ್ರೆಂಡ್ಸ್. ಬಿರಿಯಾನಿನ ನಾನು ಯಾವ ರೀತಿ ಮಾಡ್ತೀನಿ ಅಂದ್ರೆ ಡೀಟೇಲಾಗಿ ತೋರಿಸ್ತೀನಿ ಆಯ್ತಾ ಫ್ರೆಂಡ್ಸ್. ಇವಾಗ ನಾನು ಏನು ಮಾಡ್ತಾ ಇದ್ದೀನಿ ಗೊತ್ತಾ, ಇವಾಗ ಒಂದಷ್ಟು ಸಾಮಾನು ತೊಗೊಂಬಂದೆ ನಾನು, ಚಿಕನ್ ತೊಗೊಂಬಂದೆ. ಚಿಕನ್ ಫ್ರಿಜ್ಜಲ್ಲಿ ಇಟ್ಬಿಟ್ಟಿದ್ದೀನಿ ಫ್ರೆಂಡ್ಸ್, ತೋರಿಸ್ತೀನಿ ನೋಡಿ. ಇವಾಗ ಇದು ಚಿಕನ್ ಚಿಕನ್ ತಗೊಂಡ್ ಬಂದಿದ್ದೀನಿ. ಇದರಲ್ಲಿ ಅರ್ಧ ಕೆಜಿ ಬೈಲರ್ ಇದೆ, ಒಂದೂವರೆ ಕೆಜಿ ಫಾರಂ ಕೋಳಿ ಇದೆ. ಫಾರಂ ಕೋಳಿ ನನ್ನ ಮಗಳು ಫೇವ್ರೇಟ್, ಹಂಗಾಗಿ ಅವಳಿಗೆ ಸಾಂಬಾರ್ ಮಾಡ್ಕೊಡಲ್ಲ. ಫಸ್ಟ್ ಇವಾಗ ಬಿರಿಯಾನಿ ಮಾಡ್ಬಿಟ್ಟು ತಿಂದ್ಬಿಟ್ಟು ಆಮೇಲೆ ಸಾಂಬಾರ್ ಸಾಯಂಕಾಲದಂಗೆ ಮಾಡ್ತೀನಿ ಫ್ರೆಂಡ್ಸ್. ಏನಕ್ಕೆ ಅಂತಂದ್ರೆ ಇವಾಗ ಆಗಲ್ಲ, ಒಂದೇ ಸಮಯ ಎರಡು ಮಾಡ್ಬಿಟ್ರೆ ನನ್ನ ತಲೆ ಮೈ ಕೆಟ್ಟು, ಈಗ ಒಂದೇ ಸಮಯ ಮಾಡಕ್ ಆಗೋದಿಲ್ಲ ಫ್ರೆಂಡ್ಸ್. ಫಸ್ಟ್ ಚಿಕನ್ ಮಾಡ್ಬಿಡ್ತೀನಿ, ಆಮೇಲೆ ಸಾಂಬಾರ್ ಮಾಡ್ತೀನಿ, ಓಕೆನಾ? ಅಲ್ಲ, ಫಸ್ಟ್ ಬಿರಿಯಾನಿ ಮಾಡ್ಬಿಡ್ತೀನಿ, ಸರಿ ಫಸ್ಟ್ ಬಿರಿಯಾನಿ ಮಾಡ್ಬಿಡ್ತೀನಿ, ಆಮೇಲೆ ಸಾಂಬಾರ್ ಮಾಡ್ತೀನಿ ಫ್ರೆಂಡ್ಸ್. ಅದನ್ನ ನಾನು ನಿಮ್ಮ ಜೊತೆ ಪಾರ್ಟ್ ಟು ಪಾರ್ಟ್ ಎರಡೂ ತೋರಿಸ್ತೀನಿ, ಸಾಂಬಾರ್ ಹೆಂಗ್ ಮಾಡೋದು ಮತ್ತೆ ಬಿರಿಯಾನಿ ಯಾವ ಥರ ಮಾಡೋದನ್ನು ಕೂಡ ತೋರಿಸ್ತೀನಿ, Pin to pin ತೋರಿಸ್ತೀನಿ ಫ್ರೆಂಡ್ಸ್.
Pin to pin. ಮಳೆ ಬರ್ಬೋದೇನಪ್ಪ ಇವತ್ತು, ವಾತಾವರಣ.
ಏನೋ ಗೊತ್ತಾ, ಹಾಂ
ಗಾಯ್ಸ್ ಹೇಗಿದೆ ನೋಡಿ, ನಾನೇ ಬಿಟ್ಟಿರೋದು ರಂಗೋಲಿ.
ತೋರಿಸು ತೋರಿಸು
ಹ್ಮ್
ಫ್ರೆಂಡ್ಸ್. ಇವಾಗ ನಾನು ಇದು ಮಾಡ್ತಾರಲ್ಲ ಹಂಗ ಇಲ್ಲೇ ಬಂದ ಬೇಜಾರಾಗುತ್ತೆ ನಂಗೆ ಅದೆಲ್ಲ ಮಾಡಿ. ಇರಿಟೇಟ್ ಮಾಡ್ತೀರಾ ಫ್ರೆಂಡ್ಸ್ ತುಂಬಾ. ಮನೆ ಬಾಗ್ಲಿಗೆ ಯಾರೋ ನೋಡಿತಾ ಇರ್ತಾರೆ ಫ್ರೆಂಡ್ಸ್. ಏನ್ ಗೊತ್ತಾ, ಸ್ವಲ್ಪ ಬೆಳ್ಳುಳ್ಳಿ ಸ್ವಲ್ಪ ಮಾತ್ರ ಇತ್ತು, ಇಷ್ಟು ಬೆಳ್ಳುಳ್ಳಿ ತಗೊಂಬ ಇಷ್ಟನ ತಗೊಂಬಂದೆ. ಇಷ್ಟಕ್ಕೆ ನಲ್ವತ್ತು ರೂಪಾಯಿ, ಓನ್ಲಿ ನಲ್ವತ್ತು ರೂಪಾಯಿ ಫ್ರೆಂಡ್ಸ್. ಇಷ್ಟಕ್ಕೆ ಇಷ್ಟಕ್ಕೆ ನಲ್ವತ್ತು ರೂಪಾಯಿ ಬೆಳ್ಳುಳ್ಳಿ ನೋಡಿ, ಇದ್ರದ್ದು ಒಂದು ಬೆಳ್ಳುಳ್ಳಿ ಇಷ್ಟು. ಇದು ಮನೇಲಿ ಇತ್ತು ಆಲ್ರೆಡಿ ಮುಂಚೆನೆ, ನಾನು ಇಲ್ಲ ಅಂತ ಅನ್ಕೊಂಡು ಹೆಂಗನಾಗ್ಲಿ ಅಂತ ತಗೊಂಡ್ಬಂದೆ, ಮಾರ್ಕೆಟ್ಗೆ ಹೋಗಿದ್ದಲ್ವಾ ತಗೊಂಬಂದೆ. ಇಷ್ಟಕ್ಕೆ ಬೆಳ್ಳುಳ್ಳಿ ನಲ್ವತ್ತು ರೂಪಾಯಿ. ಇದು ಓನ್ಲಿ ಹತ್ತು ರೂಪಾಯಿ, ಇದು ಓನ್ಲಿ ಹತ್ತು ರೂಪಾಯಿ, ಇದು ಟ್ವೆಂಟಿ ರುಪೀಸ್, ಇಪ್ಪತ್ತು ರೂಪಾಯಿಗೆ ನಾಲ್ಕು, ಮೂರು ಅಂತ ಹೇಳಿದ್ರೆ ನಾನು ನಾಲ್ಕು ಮಾಡ್ಕೊಡಿ ಅಂದೆ. ಇದು ಇಪ್ಪತ್ತು ರೂಪಾಯಿ ಫ್ರೆಂಡ್ಸ್. ಯಪ್ಪ ಏನ್ ರೇಟ್ ಆಗಿದೆ ಗೊತ್ತಾ?
ಹತ್ತು ರೂಪಾಯಿ ಮೂರು ಕೊಡೋರು ಆ ಥರದ ಸಿವುಡು.
ಹಾ, ಪುದೀನ ಕೂಡ ಮೂವತ್ತು ರೂಪಾಯಿ ಹೇಳಿದ್ರು. ನಾನು ಅದಕ್ಕೆ ಪುದೀನ ಆಲ್ಮೋಸ್ಟ್ ಇತ್ತು ಮನೆಯಲ್ಲಿ. ಹ್ಮ್ ಪುದೀನ ಇದೆ, ಸಾಕಾಗುತ್ತೆ, ಇದನ್ನ ಅಡ್ಜಸ್ಟ್ ಮಾಡ್ಬಿಡ್ತೀನಿ.
ಹ್ಮ್
ಪುದೀನ ಇವಾಗ ಇದೆಲ್ಲ ಹಾಕ್ಬಿಟ್ಟು ಜೋಡಿಸ್ಬಿಟ್ಟು ಸಾಂಬಾರ್ ಮಾಡ್ತೀನಿ ಫ್ರೆಂಡ್ಸ್. ಸಾಂಬಾರೆಲ್ಲ ಬಿರಿಯಾನಿ ಮಾಡ್ತೀನಿ. ನಾನು ಯಾವ ರೀತಿ ಮಾಡ್ತೀನಿ ಅಂದ್ರೆ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಂತೀನಿ. ಎಷ್ಟಾಗಿದೆ ಗೊತ್ತಾ ಫ್ರೆಂಡ್ಸ್, ಟೈಮ್ ಬಂದು ಹನ್ನೊಂದು ಗಂಟೆ,
ಹನ್ನೊಂದುವರೆ.
ಹನ್ನೊಂದುವರೆ. ಓ ಮೈ ಗಾಡ್, ನನ್ನ ಮಗಳಿಗೆ ಇನ್ನ ಬೆಳಿಗ್ಗೆ ಒಂದ್ ಲೋಟ ಟೀ ಕುಡ್ದದ್ ಇಬ್ರು.
ಇಷ್ಟು ಬೆಳ್ಳುಳ್ಳಿಗೆ ನಾನು ನಲ್ವತ್ತು ರೂಪಾಯಿ ಕೊಟ್ಟೆ. ಭಗವಂತ, ಒಂದು ಟೈಮಲ್ಲಿ ನಲ್ವತ್ತು ರೂಪಾಯಿಗೆ ಐವತ್ತು ರೂಪಾಯಿಗೆ ಅರ್ಧ ಕೆ ಜಿ ಕೊಡೋರು ಇಲ್ಲಿಗೆ ಒಂದು ಒಂದೂವರೆ ವರ್ಷದಲ್ಲಿ ಈಗಂತೂ ಏನು ರೇಟ್ ಆಗಿದೆ ಅಂದರೆ ತರಕಾರಿಗಳ್ನ ಕೆಲವು ಮಾತೇ ಆಡ್ಸೋದಕ್ಕಾಗೋದಿಲ್ಲ. ಯಾವುದೇ ಅಂದರೂ ರೇಟು, ಯಾವುದೇ ಅಂದರೂ ರೇಟ್. ಇವಾಗಂತೂ ಕೆಲವೊಂದು ಕಡೆ ಆಫರ್ ಬಿಟ್ಬಿಡ್ತಾರೆ, ಕೆಲವೊಂದು ಕಡೆಗೆ ಈ ಥರದ್ದು ದಬಾಯಿಸಿ ತೆಗೆದ್ಬಿಡ್ತಾರೆ. ಅದ್ರಾಗ ಒಂದ್ರಾಗ ಯಾವುದ್ರಾಗೂ ತೆಗಿಯಲ್ಲ. ಎಲ್ಲ ಐಟಮ್ಗಳಲ್ಲೂ ರೇಟ್ ಆಗಿರೋದ್ರಿಂದ ಎಲ್ಲದ್ರ ಮೇಲೂ ಟ್ಯಾಕ್ಸ್ ಹಾಕ್ಬಿಡ್ತಾರೆ ಇವಾಗ. ಹಾಗೆ ಒಂದು ಕೊತ್ತಂಬರಿ ತಗೊಂಡ್ರು ಕೂಡ ಇಪ್ಪತ್ತು ರೂಪಾಯಿ ಹೇಳ್ಬಿಟ್ರು. ಪರವಾಗಿಲ್ಲ ಅಂತೇಳಿ ಬೇಕೇ ಬೇಕಲ್ವ ಚಿಕನ್ ಸಾರಿಗೆ ಕೊತ್ತಂಬರಿ, ಪುದೀನ, ನಿಂಬೆಹಣ್ಣು, ಈ ಬೆಳ್ಳುಳ್ಳಿ, ಈರುಳ್ಳಿ, ಸೌತೆಕಾಯಿ ಇದು ಯಾವುದು ಇಲ್ಲದ ಅದು ಚಂದನೂ ಅನಿಸಲ್ಲ, ಅದು ಟೇಸ್ಟೂ ಅನಿಸಲ್ಲ. ಹಂಗಾಗಿ ಎಲ್ಲದೂ ತರಲೇಬೇಕಾಗುತ್ತೆ. ಮಾರ್ಕೆಟಿಗೆ ಹೋದ್ವಿ ಅಂದರೆ ಮಿನಿಮಮ್ ಅಂದರೂ ಮ್ಯಾಗ್ ಇಷ್ಟಂತೂ ತರಬೇಕು, ಮ್ಯಾಕ್ಸಿಮಮ್ ಅಂತಂದರೆ ಎಲ್ಲ ಐಟಮ್ಸು ನಾವು ತಗೊಂಬರ್ಬೇಕಾಗುತ್ತೆ. ಅದರಲ್ಲೂ ಚಿಕನ್ ಸಾರಿಗಂತಂದರೂ ಇಷ್ಟಂತೂ ಇರಲೇಬೇಕು. ಎಲ್ಲ ತೊಗೊಂಡು ಬಂದೆ ಅಲ್ವಾ, ಮಾರ್ನಿಂಗೇ ಹೋದರೆ ಸ್ವಲ್ಪ ಕಮ್ಮಿ ರೇಟ್ ಇರುತ್ತೆ ಅಂತ ಹೇಳ್ಬಿಟ್ಟು ಬೇಗ ಹೋಗಿ ಎಲ್ಲ ತೊಗೊಂಡು ಬಂದೆ. ರಶ್ಶು ಇರೋದಿಲ್ಲ, ಚಿಕನ್ ಅಂಗಡಿಗೆ ಹೋದರೆ ರಶ್ಶು ಕೂಡ ಅಷ್ಟೊಂದು ಇರೋದಿಲ್ಲ ಅಂತೇಳ್ಬಿಟ್ಟು ಬೇಗನೆ ತೊಗೊಂಡು ಬಂದರೆ ಇನ್ನೊಂದು ಬೆ ಅರ್ಲಿ ಮಾರ್ನಿಂಗೇ ಬೆಳಿಗ್ಗೆನೇ ಬೇಗನೆ ಏನಾದರೂ ಅಡುಗೆ ಗಿಡ್ಗೆ ಏನು ಮಾಡ್ತೀವಲ್ವ ನಾವು, ತಿಂಡಿ ಗಿಂಡಿ ಅಂತೆಲ್ಲ ಏನಾದರೂ ಮಾಡೋದಕ್ಕೆ ನಾವು ಹಚ್ಕೊಂಡ್ರೆ ಮತ್ತೆ ತಿರ್ಗಾ ಮಧ್ಯಾಹ್ನದ ಮೇಲೆ ಸಾಂಬಾರು ಅದು ಅದು ಇದು ಚಿಕನ್ ಬಿರಿಯಾನಿ ಅಂತೆಲ್ಲ ಮಾಡೋದಕ್ಕೆ ಟೈಮ್ ಹೋಗೋದಕ್ಕಿಂತ ಇಲ್ಲೇ ಇರೋದ್ರಿಂದ ಬೇಗ ಹೋಗ್ಬಿಟ್ಟು ತಂದುಬಿಟ್ಟು ಸ್ವಲ್ಪ ಬೇಗ ಎದ್ದು ಬೇಗ ಹೋಗಬೇಕಾಗುತ್ತೆ ಅಷ್ಟೇ. ತೊಗೊಂಡು ಬಂದರೆ ನಾವು ಅಡುಗೆ ಮಾಡೋದಕ್ಕೆ ಅದೇ ಫುಲ್ ಡೇನು ಅನುಕೂಲ ಆಗುತ್ತೆ. ಮತ್ತು ಡಬ್ ಡಬಲ್ ಕೆಲಸ, ತಿಂಡಿ ಮಾಡು ಮತ್ತು ಬಿರಿಯಾನಿ ಮಾಡು ಅಥವಾ ಸಾಂಬಾರು ಮಾಡು ಅನ್ನೋದು ಇರೋದಿಲ್ಲ ಅಂತೇಳ್ಬಿಟ್ಟು ಬೇಗನೆ ಹೋಗಿ ತೊಗೊಂಡು ಬಂದೆ. ಹಾಗೆಯೇ ಮತ್ತು ಎಲ್ಲ ಕಮ್ಮಿ ರೇಟೂ ಕೂಡ ಇರುತ್ತೆ ಅನ್ನೋದೊಂದು ಇಂಟೆನ್ಷನ್ನು. ಹಾಗಾಗಿ ಎಲ್ಲ ತರಕಾರಿಗಳ್ನು ಸ್ವಲ್ಪ ಎಲ್ಲ ಬಿಡಿಸಿ ಸೋಸಿ, ಸೊಪ್ಪೆಲ್ಲ ಸೋಸಿ, ಬೆಳ್ಳುಳ್ಳಿ ಎಲ್ಲ ಸುಲ್ಕೊಂಡು, ಸೌತೆಕಾಯಿನೂ ಎಲ್ಲ ಸಿಪ್ಪೆಲ್ಲ ಹೆರ್ಕೊಂಡು ಎಲ್ಲ ಫಸ್ಟು ಕಸ ಏನು ಐಟಮ್ ಆಗೋವಂಥದ್ದೆಲ್ಲ ತೆಗ್ದಿಟ್ಕೊಂಡು ಜೋಡಿಸ್ಕೊಂಡು, ಇನ್ನು ಯಾವುದನ್ನು ಕೂಡ ನಾನು ವಾಶ್ ಮಾಡಿರಲಿಲ್ಲ. ಅದೆಲ್ಲ ತೆಗ್ದ ನಂತರ ಹಿಂಗೆ ಉಳ್ಳ ಕಸ ಆಗಿತ್ತಲ್ವ, ಈ ಈ ಕಸ ಎಲ್ಲನೂ ಒಂದೇ ಸಲ ತೆಗೆದ್ಬಿಟ್ಟು ಹಂಗೆ ನೆಲ ಒರೆಸ್ಬಿಟ್ರೆ ಒಂದು ದೊಡ್ಡ ಕೆಲಸ ಮುಗ್ದಂಗೆ ನಮ್ಮ ಮನೇಲಿ. ನಾನು ನನ್ನ ಮಗಳು ಇಬ್ಬರು ಹಂಗೆ ಒಂದು ಸಲ ನೀನು ಒರೆಸ್ತೀಯ ನೀನು ಒರೆಸ್ತೀಯ ಅಂತ ಹಂಗೆ ಬಿಟ್ಕೊಂಡು ಸಾಯಂಕಾಲ ಆಗಿರುತ್ತೆ. ಆಮೇಲೆ ಲಾಸ್ಟಿಗೆ ನಾನು ನನ್ನ ಮಗಳು ಇಬ್ಬರು ನೋಡೋ ತನಕ ನೋಡಿ ಯಾರಾದರೂ ಒಬ್ಬರು ಒರೆಸಿರ್ತೀವಿ, ಆ ಥರ ಆಗ್ಬಿಡುತ್ತೆ. ಹಂಗೆ ಈ ಕೆಲಸನೂ ಜೊತೆಗೆ ಆಗಿಬಿಡ್ಲಿ ಅಂತೇಳ್ಬಿಟ್ಟು ನಾನು ಕಸ ಎಲ್ಲ ತೆಗ್ದೆ ಅಲ್ವಾ, ಹಂಗೇ ಫಸ್ಟ್ ಅಡುಗೆ ಮಾಡೋಕ್ಕಿಂತ ಮುಂಚೆ ಇನ್ನೇನು ಚಿಕ್ಕ ಮನೆ ತುಂಬಾ ಅದೇನೋ ನಮ್ಮ ಮನೆ ದೊಡ್ಡದೇನಲ್ಲ, ಸುಮ್ಮನೆ ಒಂದು ಸ್ವಲ್ಪ ನಾನೇ ಒರೆಸ್ಬಿಟ್ಟೆ ಅತ್ಲಾಗೆ. ಅದನ್ನು ಪೆಂಡಿಂಗ್ ಬಿಟ್ಬಿಟ್ರೆ ಅದೊಂದು ದೊಡ್ಡ ಕೆಲಸ ನಮಗೆ, ನೆಲ ಒರೆಸಿಲ್ಲ ನೆಲ ಒರೆಸಿಲ್ಲ ಅನ್ನೋ ಒಂಥರ ಆಗ್ಬಿಡುತ್ತೆ ಅಂತೇಳಿ. ಅದು ಬೇರೆ ನಾನು ಗುರುವಾರ ಬೇರೆ ನಾನು ರಾಯರ ಮಠಕ್ಕೆ ಹೋಗಬೇಕು ಅಂತೇಳಿ ತಲೆ ಸ್ನಾನ ಮಾಡ್ಕೊಂಡಿದ್ದೆ ಅಲ್ವಾ, ಆವಾಗಿಂದ ನನಗಂತೂ ತಲೆ ಸ್ನಾನ ಗುರುವಾರ ಮಾಡಿದೆ, ಶುಕ್ರವಾರ ಮಾಡಿದೆ, ಶನಿವಾರ ಮಾಡಿದೆ. ಹೀಗಾಗಿ ಮೂರು ದಿನ ಕಂಟಿನ್ಯೂಸಲ್ಲಿ ಅರ್ಲಿ ಮಾರ್ನಿಂಗ್ ನಾನು ತಲೆ ಸ್ನಾನ ಮಾಡಿರೋದ್ರಿಂದ ನನಗೆ ಸ್ವಲ್ಪ ಲೈಟಾಗಿ ತಲೆನೋವು ಬಂದಿತ್ತು. ಏನಕ್ಕೆ ಅಂತಂದರೆ ಬಿಸಿಲಿರಲಿಲ್ಲ ಅಷ್ಟಾಗಿ, ಮತ್ತು ನಾನು ಬಿಸಿಲಿಗೆ ಹೋಗಿ ಕೂತ್ಕೊಳ್ಳಿಲ್ಲ, ಕೂದಲು ಕೂಡ ಒಣಸ್ಕೊಳ್ಳಿಲ್ಲ. ಹಬ್ಬದಲ್ಲಿ ಅರ್ಲಿ ಮಾರ್ನಿಂಗ್ ಮೂರು ನಾಲ್ಕು ಗಂಟೆಗೆ ಸ್ನಾನ ಆಗಿದ್ದರಿಂದ ನನಗೆ ಇನ್ನೂ ಸ್ವಲ್ಪ ಜಾಸ್ತಿನೇ ಆಯಿತು. ಸ್ವಲ್ಪ ಅದೇ ತಲೆನೋವು ಜಾಸ್ತಿ ಏನಿಲ್ಲ, ಲೈಟಾಗಿ ಇದ್ದೇ ಇತ್ತು. ಅದಕ್ಕೆ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಕಂಟ್ರೋಲ್ ಆಯಿತು. ಇವಾಗ ಎಲ್ಲ ಕೆಲಸ ಮೇಗ್ಲದೆಲ್ಲ ಕಸ ಗುಡಿಸಿ ನೆಲ ತೊಳೆದ ನಂತರ ನಾನು ಇಲ್ಲಿ ಏನೆಲ್ಲ ಜೋಡಿಸಿಟ್ಟಿದ್ದೆ ಅಲ್ವಾ, ಆ ಸೊಪ್ಪು ಅದನ್ನೆಲ್ಲ ನಾನು ತೊಳೆದು ಇಟ್ಕೊತಾ ಇದ್ದೀನಿ. ಈ ಕಡೆ ಸ್ವಲ್ಪ ಟೀನಾದರೂ ಕುಡಿಯೋಣ ಅಂತೇಳ್ಬಿಟ್ಟು ಹಾಲು ಕೂಡ ತಂದಿಟ್ಟಿದ್ದೆ. ಸುಮಾರು ಟೈಮ್ ಆಗೋಗ್ಬಿಟ್ಟಿತ್ತು. ಆಬ್ವಿಯಸ್ಲಿ ಅವತ್ತು ಡೇ ಡೇ ಫುಲ್ ನಮ್ದು ಹಿಂಗೆ ಇರುತ್ತೆ. ಬಟ್ ಆದರೆ ಇವತ್ತು ಸ್ವಲ್ಪ ತಿಂಡಿಯಲ್ಲಿ ಚೇಂಜ್ ಆಗಿದೆ. ಬಟ್ ಆದ್ರೂ ಕೂಡ ಇನ್ನೂ ಸ್ವಲ್ಪ ಜಾ
ಫ್ರೆಂಡ್ಸ್ ಏನ್ ಗೊತ್ತಾ, ಇವಾಗ ಟೈಮ್ ಎಷ್ಟಾಗಿದೆ ಗೊತ್ತಾ? ಹನ್ನೆರಡುವರೆ ಮೇಲಾಗ್ಬಿಟ್ಟಿದೆ ಟೈಮ್ ಬಂದು.
ಹನ್ನೆರಡುವರೆ ಕರೆಕ್ಟಾಗಿ.
ಕರೆಕ್ಟ್ ಟೈಮ್ ಹನ್ನೆರಡುವರೆ ಅಷ್ಟೊತ್ತಿಗೆ ಫ್ರೆಂಡ್ಸ್ ಏನ್ ಮಾಡಿದೆ, ಬ ಎಲ್ಲ ಸೊಪ್ಪೆಲ್ಲ ಜೋಡಿಸ್ಕೊಂಡು ಇದೆಲ್ಲ ಐಟಮ್ಸ್ ಎಲ್ಲ ತೊಳೆದು ಇಟ್ಕೊಂಡು, ಆ ಕಸ ಅದೆಲ್ಲ ಕಸ ಆಗಿತ್ತಲ್ವಾ, ಆ ಕಸನೆಲ್ಲ ತೆಗ್ದು ಆಮೇಲೆ ಆ ಹಿಂದೆ ನಂಗೆ ಕಸನೂ ಗುಡಿಸ್ಬಿಟ್ಟಿಲ್ಲ ಅಂದ್ರೆ ಕಸ ಗುಡ್ಸೋದಂತ ತಲೆನೋವು ಬಂದು ನನಗೂ ನನ್ನ ಮಗಳಿಗೂ ಜಟಾಪಟಿ ಹಿಂಗ್ ಬಿದ್ದಿರುತ್ತೆ, ಕೋಳಿ ಜಗಳ ತರ. ನೀನ್ ಗುಡ್ಸು ನೀನ್ ಗುಡ್ಸು ನೀನ್ ಗುಡ್ಸು ನೀನ್ ಗುಡ್ಸು, ಇಲ್ಲ ಅಂದ್ರೆ ನೀನ್ ತೊಳಿ ನೀನ್ ತೊಳಿ, ಕಸ ಗುಡ್ಸಿ ನೆಲ ತೊಳಿ, ಇಬ್ರಿಗೂ ಒಂದು ಸಾಯಂಕಾಲ ಆಗ್ಬಿಡುತ್ತೆ. ಅದಕ್ಕೆ ನಾನು ಮಾಡ್ಬಿಟ್ಟೆ, ಒಂದು ಪ್ಲಾನ್ ಮಾಡ್ಬಿಟ್ಟೆ, ಹೆಂಗೂ ಕಸ ಆಗಿತ್ತ ಈ ಬೆಳ್ಳುಳ್ಳಿದ ಈರುಳ್ಳಿದು ಎಲ್ಲ ಸೊಪ್ಪಿದ್ದು, ಅದಕ್ಕೋಸ್ಕರ ಹಂಗೆಲ್ಲ ಬಾಚ್ಬಿಟ್ಟು ಅದೇ ಪರ್ಕಿಗೆಲ್ಲ ಕಸ ಗುಡಿಸ್ಬಿಟ್ಟು ಅದೇ ಪರ್ಕಿಗೆಲ್ಲ ಕಸ ಎಲ್ಲ ಗುಡಿಸಿದಾಯ್ತಾ, ಹಂಗೆ ನೆಲನೂ ತೊಳೆದ್ಬಿಟ್ಟೆ. ಕಸ ಗುಡಿಸಿದ ಅಚ್ಚುಕಟ್ಟಾಗಿತ್ತಲ್ವಾ, ನಮ್ ಬೆಕ್ಕು ಆಗಸ್ತೈತೆ ಆ ಅಂತ, ಬೆಕ್ಕು ಹೆಸರು ಬೆಕ್ಕು ಕ್ಯೂಟ್ ಕ್ಯಾಟ್ ಅಂತ ನನ್ನ ಮಗಳ ಹೆಸರು. ಹಂಗೆ ನೆಲನೂ ತೊಳೆದ್ಬಿಟ್ಟೆ. ಅದಾಯ್ತಾ. ಆದಷ್ಟೊತ್ತಿಗೆ ಇವಾಗ ಹನ್ನೆರಡುವರೆ ಆಯ್ತು. ನಾನು ನಿಮ್ ಟೈಮ್ ಹೇಳ್ದೆ, ಅವಾಗಲೇ ಹತ್ತುವರೆ ಆಗಿತ್ತು, ಇವಾಗ ಹನ್ನೊಂದು ಹತ್ತು ಹನ್ನೊಂದುವರೆ ಆಗಿತ್ತು, ಈಗ ಹನ್ನೆರಡುವರೆ ಆಗಿದೆ. ಇವಾಗ ಹೊಟ್ಟೆ ತಳಮಳ ತಳಮಳ ಅಂತಿದೆ, ಅದಕ್ಕೋಸ್ಕರ ಸ್ವಲ್ಪ ಎನರ್ಜಿ ಬೇಕಲ್ಲ ಫ್ರೆಂಡ್ಸ್, ನಮ್ಗೆ ಶಕ್ತಿ ಬೇಕಲ್ಲ, ಶಕ್ತಿ. ಅದಕ್ಕೋಸ್ಕರ ನಾನು ಏನ್ ಮಾಡ್ತಾ ಇದೀನಿ ಅಂದ್ರೆ
ಬೂಸ್ಟ್ is my energy ಅಂತ ಒಂದೈತಲ್ಲ.
ಬೂಸ್ಟ್ ಅಲ್ಲ, tea is my energy friends, Boost is my energy ಅಲ್ಲ, ಟೀ is my energy.
ಹಾಂ,
ಇವಾಗ ನಾನು ಟೀ ಮಾಡ್ಕೊಂಡು ಎನರ್ಜಿ ತಗೊಂಡ್ಬಿಟ್ಟು ಸ್ವಲ್ಪ ಕುಡಿದು ಆಮೇಲೆ ಬಿರಿಯಾನಿ ಮಾಡೋದು ಸುಮ್ಮನೆ ನಾ ಫ್ರೆಂಡ್ಸ್, ಯಪ್ಪ ತಲೆ ಕೆಟ್ಟೋಗುತ್ತೆ. ಅದಕ್ಕೆ ಮ್ಯಾರಿನೇಟ್ ಆಗಬೇಕು, ಮೊಸರು ಮತ್ತೆ ಈರುಳ್ಳಿ ಬಜ್ಜಿ ಮಾಡ್ಬೇಕು, ಅದನ್ನ ಮಾಡಿ ಮ್ಯಾರಿನೇಟಿಗೆ ಇಡಬೇಕು, ತರಕಾರಿ ಎಲ್ಲ ನೀಟಾಗಿ ಹೆಚ್ಕೊಂಡು ಒಗ್ಗರಣೆ ಹಾಕಿ ಮಾಡೋ ಅಷ್ಟೊತ್ತಿಗೆ ನನ್ ಇವತ್ತು ಹೆಣ ಒಂದು ಬೀಳಲ್ಲ ಅಷ್ಟೇ. ಅದಕ್ಕೆ ಬೇಗ ಒಂದು ಲೋಟ ನಮ್ಮಿಬ್ರಿಗೂ ಇಬ್ರಿಗೂ ಮುಕ್ ಮುಕ್ಕಾಲ ಅರ್ಧ ಅರ್ಧ ಕುಡಿದ್ಬಿಟ್ರೆ ಎನರ್ಜಿ ಬಂದ್ಬಿಡುತ್ತೆ, ಬೇಗ ಹೆಚ್ಚಿಬಿಟ್ಟು ಒಗ್ಗರಣೆ ಹಾಕ್ಬಿಡುದು ಅಷ್ಟೇ ಫ್ರೆಂಡ್ಸ್.
ಸುಮಾರು ಸಲ ಅನ್ಕೊಂತಾನೆ ಇರ್ತೀನಿ ಟೀ ಬಿಡಬೇಕು ಟೀ ಬಿಡಬೇಕು ಅಂತೇಳಿ. ಬಟ್ ಆದರೆ ಟೀ ಕುಡಿದೇ ಇದ್ದರೆ ಸಮಾಧಾನನೇ ಇರಲ್ಲ. ಒನ್ ಬೆಳಿಗ್ಗೆ ಆದರೂ ಒನ್ ಟೈಮು, ಸಾಯಂಕಾಲ ಆದರೂ ಒನ್ ಟೈಮ್, ಒಟ್ಟು ದಿನಕ್ಕೆ ಎರಡು ಟೈಮ್ ಆದರೂ ಟೀ ಕುಡಿದ್ರೇ ಅದೇನೋ ಏನು ಕತೆ ಗೊತ್ತೇ, ಅದು ಅಡಿಕ್ಟ್ ಆಗಿಬಿಟ್ಟಿರ್ತೀವಿ. ಮುಂಚೆ ಅಂತೂ ಸ್ವಲ್ಪ ಜಾಸ್ತಿನೇ ಕುಡಿತಾಯಿದ್ವಿ. ಹಿಂಗೆ ತಲೆನೋವು ಬಿಡೋದು ಬಿಡುತ್ತೆ ಅನ್ನೋ ಒಂದು ಸಲುವಾಗಿ ಟೀ ಕುಡಿದ್ರೆ ತಲೆನೋವು ಬಿಡುತ್ತೆ ಅಥವಾ ಟೆನ್ಷನಿಗೆ ಏನಕ್ಕೋ ಬಂದಿರುತ್ತೆ ಅಂತ ಹಂಗೆ ತಿಳ್ಕೊಂಡು ಕುಡಿತಾ ಇದ್ದಿದ್ದರಿಂದ ಇನ್ನೂ ಜಾಸ್ತಿನೇ ಆಗ್ತಾಯಿತ್ತು.
ಯಾರೋ ಒಬ್ರು ಹೇಳಿದ್ರು ಫ್ರೆಂಡ್ಸ್, ನನ್ನ ಆತ್ಮೀಯರು, ಅವರು ಟೀ ಕುಡಿಬೇಡಿ ಜಾಸ್ತಿ, ಬೆಳಿಗ್ಗೆ ಒಂದ್ಸಲ ಸಾಯಂಕಾಲ ಒಂದ್ಸಲ ಅಷ್ಟೇ ಕುಡಿಬೇಕು ಅಂತ. ಅವ್ರ ಮಾತಿಗೆ ಇವತ್ತು ಪ್ಲೀಸ್ ಬ್ರೇಕ್ ಹಾಕಿದೀನಿ, ಸಾರಿ.
ನಿಮ್ಮ ಮಾತಿಗೆ ಬ್ರೇಕ್ ಹಾಕಿದ್ದೀನಿ ನಾನು, ಆಯ್ತಾ? ಬೇಜಾರಾಗ್ಬೇಡಿ ಇವತ್ತು ಒಂದಿನ, ಯಾಕಂದ್ರೆ ತುಂಬಾ ಟೈಮ್ ಆಗುತ್ತೆ, ಬಿರಿಯಾನಿ ಆಗೋವರೆಗೂ ಲೇಟ್ ಆಗುತ್ತೆ. ಅದಕ್ಕೆ ಸ್ವಲ್ಪ ಟೀ ಕುಡಿಬೇಕು ಅಂತ, ಆಯ್ತಾ?
ಕಾಫಿ ಅನ್ಸುತ್ತೆ.
ಬೇಜಾರಾಗ್ಬೇಡಿ. ಇದು ಕಾಫಿ ಟೀ ಅಂತಾನೋ ಏನೋ ಗೊತ್ತಿಲ್ಲ, ಒಟ್ಟು ಕಾಫಿ ಕುಡಿಬೇಡಿ, ಕಾಫಿ ಕುಡಿಬಾರ್ದು, ನಿಮ್ಮ ಮಗಳಿಗೆ ಬಾಯಲ್ಲಿ ಗುಳ್ಳೆ ಆಗುತ್ತೆ, ಏನ್ ಗೊತ್ತಾ, ಹೀಟಾಗಿ ಗುಳ್ಳೆ ಆಗುತ್ತೆ, ಕಾಫಿ ಕುಡಿಸ್ಬೇಡಿ, ಉಪ್ಪಿನ ಪಿಕಲ್ ಮತ್ತೆ ಕಾಫಿನ ಅವಾಯ್ಡ್ ಮಾಡಿ ಅಂತ ಹೇಳಿದ್ರು.
ಉಪ್ಪಿನಕಾಯಿ ಕಾಫಿ.
ಆಯ್ತು ಅಂತ ಅವ್ರಿಗೆ ನಾನು ಮಾತು ಕೊಟ್ಬಿಟ್ಟಿದ್ದೆ. ಆದ್ರೆ ಇವಾಗ ಮತ್ತೆ ಮಧ್ಯದಲ್ಲಿ ಕಾಫಿ ಕುಡಿತೇನೆ, ಯಾಕಂದ್ರೆ ತುಂಬಾ ಸುಸ್ತಾಗ್ತಿದೆ, ನನ್ಗೆ ಸುಸ್ತಾಗ್ತಿದೆ, ನನ್ನ ಮಗಳಿಗೆ ಹೆಂಗ್ ಅಡುಗೆ ಮಾಡ್ಕೊಳ್ಳಿ, ನಾನು ಟೀ ಕುಡಿದ್ಬಿಟ್ರೆ ಎನರ್ಜಿ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ಬೇಗ ಬೇಗ ಒಂದು ಲೋಟ ಟೀ ಮಾಡ್ಬಿಟ್ಟು ಅವಳಿಗೆ ಕೊಟ್ಟು ನಾನು ಕುಡಿದು ಆಮೇಲೆ ನಂಗೆ ಶಕ್ತಿ ಇರುತ್ತಲ್ವಾ, ಆಗ ಅಡುಗೆ ಮಾಡ್ಬಿಟ್ಟು ಅವಳಿಗೆ ಬರಡ್ಸೋದು. ನಾನು ನಿಮಗೆ ಶೇರ್ ಮಾಡ್ತೀನಿ. ಬಿಕ್ಕಿಸ್ತಾ ಇದ್ದೀನಿ ಫ್ರೆಂಡ್ಸ್, ಬಿಕ್ಕಲಿಕೆ ಬರ್ತಾ ಇದೆ ನನಗೆ. ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಎಷ್ಟು ಗಂಟೆಗೆ ನಾವು ಬಿರಿಯಾನಿ ಊಟ ಮಾಡ್ತೀವಿ ಅಂತ, ಆಯ್ತಾ? ಡೈಲಿ ಬಿರಿಯಾನಿನೇ ಅಂತ ಅಲ್ಲ, ಮಾಮೂಲಿ ಅನ್ನ ಸಾಂಬಾರು ಅದು ಅಷ್ಟೇ ಟೈಮು, ಪಲಾವ್ ಅದು ಅಷ್ಟೇ ಟೈಮು, ಉಪ್ಪಿಟ್ಟು ಅದು ಅಷ್ಟೇ ಟೈಮ್, ನಮ್ಮ ಟೈಮ್ ಅಷ್ಟೇ. ಮಧ್ಯಾಹ್ನದ ಮೇಲೆ ಊಟ ಮಾಡೋದಾಗುತ್ತೆ, ಎಲ್ಲ ಕೆಲಸ ಮುಗಿಸ್ಬೇಕಲ್ಲ, ಆದ್ರೂ ಸ್ನಾನ ಒಂದು ಪೆಂಡಿಂಗ್ ಇರುತ್ತೆ, ಅದು ಸಾಯಂಕಾಲಕ್ಕೆ ಆಗುತ್ತೆ, ಪ್ರತಿದಿನನೂ ಅಷ್ಟೇ.
ಅಂತೂ ಟೀ ಅಂತೂ ಆಯಿತು. ಟೀ ಕುಡಿದ ತಕ್ಷಣ ಸ್ವಲ್ಪ ರಿಲ್ಯಾಕ್ಸ್ ಆದಂಗೆ ಆಗುತ್ತೆ, ಹೊಟ್ಟೆ ಹಸಿವು ಕೂಡ ಸ್ವಲ್ಪ ನೀಗಿಸುತ್ತೆ. ಎಂಥದೇ ಸುಸ್ತು ಆಯಾಸ ಅಂತಂದರೂ ಕೂಡ ಆ ಟೈಮಲ್ಲಿ ಸ್ವಲ್ಪ ಎನರ್ಜಿ ಕೊಡೋ ಥರ ಅನಿಸುತ್ತೆ ನಮ್ಗೆ. ಹಂಗಾಗಿ ಸ್ವಲ್ಪ ಟೀ ಏನಾದರೂ ಕುಡಿಯೋಂಥದ್ದೊಂದು ಅಭ್ಯಾಸ. ಇವಾಗ ಟೀ ಎಲ್ಲ ಕುಡಿದ ನಂತರ ನಾನು ಚಿಕನ್ನ ಒಂದು ಮೂರು ಸಲ ತೊಳಿತಾ ಇದ್ದೀನಿ ಫ್ರೆಂಡ್ಸ್. ಇದನ್ನು ಕೆಲವ್ರು ಹೇಳ್ತಾರೆ, ಹಳ್ಳಿಯಲ್ಲಿ ನಾನು ಕೇಳಿದ್ದಂಥದ್ದು, ಇದನ್ನು ತೊಳೆಯೋದೇ ಇಲ್ಲ ಫ್ರೆಂಡ್ಸ್, ತೊಗೊಂಡು ಬರ್ತಾರಲ್ವ ಈ ಫಾರಮ್ ಕೋಳಿ, ತೊಗೊಂಬಂದು ಡೈರೆಕ್ಟಾಗಿ ಹಂಗೆ ಅಡುಗೆ ಮಾಡ್ತಾರೆ, ಅಡುಗೆ ಮಾಡೋದಕ್ಕೆ ಯೂಸ್ ಮಾಡ್ತಾರೆ, ಸಾಂಬಾರಿಗೆ ಎಣ್ಣೆ ಒಳಗೆ ಹಾಕ್ತಾರೆ. ಬಟ್ ಆದರೆ ನನಗೆ ಆ ಥರದ್ದು ಇಷ್ಟನೇ ಆಗಲ್ಲ. ಸ್ವಲ್ಪನೂ ಕೂಡ ನೀಸು ವಾಸನೆ ಅಂತ ಅಂದರೆ ಅದೇ ನಾನು ಚಿಕನ್ ತಿನ್ನೋದೇ ಬಿಟ್ಬಿಡ್ತೀನಿ. ಲೋಟ ವಾಸನೆ ಅದೇನಿಲ್ಲ, ವಾಶ್ ಆಗಿದ್ದರೂ ಕೂಡ ಲೋಟ ಚೊಂಬು ಸ್ಪೂನ್ ಎಲ್ಲನೂ ವಾಶ್ ಆಗಿದ್ದರೂ ಕೂಡ ನೀರು ಕುಡಿಯುವಾಗ ಅಂಥ ಟೈಮಲ್ಲಿ ವಾಸನೆ ಸ್ಮೆಲ್ ಬರ್ತಾಯಿದ್ರೆ ಉಂಡ್ರದೆಲ್ಲ ವಾಮಿಟ್ ಆಗೋ ಥರ ಆಗ್ಬಿಡುತ್ತೆ ಅಂಥದ್ರಲ್ಲಿ.
ಒಳಗಿರೋ ಗುಂಡು ನೋಡಿ ಒಳಗೆ ಅಟ್ರಾಕ್ಟ್ ಆಗ್ಬಿಟ್ಟೈತೆ ನೋಡಿ, ಕಲ್ಲು ನೋಡಿ ಹೆಂಗೈತೆ ಉಪ್ಪಲ್ಲಿ ನೋಡಿ, ಉಪ್ಪಲ್ಲಿ ಕಲ್ಲು ನೋಡಿ ಫ್ರೆಂಡ್ಸ್, ಉಪ್ಪಲ್ಲಿ ಕಲ್ಲಿದು ಏನು ಹಿಂಗಿದೆ ಕಲ್ಲ, ಏನು ಉಪ್ಪಲ್ಲಿ ಕಲ್ಲು ಅಥವಾ ಏನೋ ಕವರ್ ಉಪ್ಪಲ್ಲಿ ಇದ್ದಿದ್ದದು,
ಜಾಡು ಧೂಳಿದ್ದಂಗೆ ಐತೆ.
ಜಾಡಲ್ಲ ಅದು, ಓಪನ್ ಮುಚ್ಚಿತ್ತಲ್ವಾ ನೋಡಿ ಈ ಥರ. ಹ್ಞೂ ಮಣ್ಣು ಅಲ್ಲೇ ಬಂದಿರುತ್ತಲ್ವ, ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ತಾರೆ.
ಇವಾಗ ನಾನು ಸ್ವಲ್ಪ ಚಿಕನ್ನ ಮ್ಯಾರಿನೇಟ್ ಆಗೋದಕ್ಕೆ ನಾನು ಉಪ್ಪು ಮತ್ತು ಖಾರದ ಪುಡಿ ಮತ್ತು ಮೆಣಸಿನ ಪುಡಿ ಮತ್ತು ಗರಂ ಮಸಾಲ, ಮೊಸರು ಇಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಒಂದು ನಾನು ಎಷ್ಟು ಒಂದು half an hour one hour ಆಗುತ್ತೆ ಫ್ರೆಂಡ್ಸ್.
ಗರಂ ಬೌಲಲ್ಲಿ ಇತ್ತಲ್ವಾ, ಬೌಲಲ್ಲೆಲ್ಲ ಇತ್ತಲ್ವ ಮೊಸರು ನೆನ್ನೆದು ಹಾಕ್ಬಿಟ್ಟು ಚೆನ್ನಾಗಿ
ಏನಂದರೆ ಎಲ್ಲ ಹೆಚ್ಕೊಂಡು ಶುಂಠಿ ಬೆಳ್ಳುಳ್ಳಿ ಜಜ್ಕೊಂಡು ಇಷ್ಟೆಲ್ಲದು ರೆಡಿ ಮಾಡೋ ಅಷ್ಟೊತ್ತಿಗೆ ಅದು ಚೆನ್ನಾಗಿ ನೆಂದಿರುತ್ತೆ.
ಮಿಕ್ಸ್ ಕೊಡೋಣ.
ಆವಾಗ ಒಂದು ಸ್ವಲ್ಪ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ ಅನ್ನೋದು ನಾವು ಮಾಡೋ ಸರ್ತಿಗೆಲ್ಲನೇ ಈ ಥರ
ಎಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ
ದಪ್ಪ ದಪ್ಪ
ಮಾಡಿದರೆ ಒಂಥರ ಟೇಸ್ಟ್ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ.
ಹಾಕು ಒಂದು ಟೈಮ್ಗೆ ಎರಡು ಕೆ ಜಿ ಖಾಲಿ ಆದರೆ ಆರುನೂರು ಅದು ತುಂಬ ಟೈಮ್ ಹಿಡಿತು, ಸಣ್ಣ ಸಣ್ಣ ಪೀಸ್
ಅರ್ಜೆಂಟ್ ಇತ್ತು ಅಂತಂದರೆ ಇದನ್ನೆಲ್ಲಾದರೂ ಕೂಡ ಒಮ್ಮಕ್ಕೆಲ್ಲ ಹಾಕಿ ಸ್ವಲ್ಪ ಹೊತ್ತು ಬಾಯ್ಲ್ ಮಾಡುವಾಗ ಸ್ವಲ್ಪ ಎಣ್ಣೆಯಲ್ಲಿ ಬೇಯಿಸ್ತೀವಲ್ವ ಎಲ್ಲ ತರಕಾರಿ ಎಲ್ಲ ಹಾಕಿ, ಆ ಟೈಮಲ್ಲಿ ಸ್ವಲ್ಪ ಹೊತ್ತು ಇದೆಲ್ಲ ಹಾಕಿದಾಗ ಸ್ವಲ್ಪ ಜಾಸ್ತಿ ಹೊತ್ತು ಒಂದು ಐದು ಹತ್ತು ನಿಮಿಷ ಜಾಸ್ತಿ ನಾವು ಬೇಯಿಸ್ಕೊಂಡ್ರೆ ಆವಾಗ ನಾವು ಅಕ್ಕಿ ಹಾಕ್ಕೊಂಡು ಬಿರಿಯಾನಿ ಮಾಡ್ಕೋಬೋದು. ಅದೆಲ್ಲ ಏನು ಬೇಡ ಅನ್ನಂಗಿದ್ರೆ ಸ್ವಲ್ಪ ಮ್ಯಾರಿನೇಟ್ ಆಗೋದಕ್ಕೆ ಉಪ್ಪು ಖಾರ ಎಲ್ಲ ಹಿಡಿಯೋದಕ್ಕೆ ಚೆನ್ನಾಗಿ ನಾವು ಈ ಥರ ಮುಂಚೆನೇ ಮ್ಯಾರಿನೇಟ್ ಆಗೋದಕ್ಕೆ ಕಲಸಿ ಇಟ್ಟರೆ ಮೊಸರು, ಖಾರದ ಪುಡಿ, ಉಪ್ಪು ಎಲ್ಲನೂ ಮಸಾಲೆ ಐಟಮ್ಸ್ ಏನಿದೆ ಎಲ್ಲ ಹಾಕಿಟ್ಟು ಚೆನ್ನಾಗಿ ಹೊಂದ್ಕೊಳ್ಳುತ್ತೆ.
ಇವಾಗ ನಾನು ಜಜ್ಜಿ ಹಾಕಿದೆ.
ಆಮೇಲೆ ಈ ಶುಂಠಿ ಬೆಳ್ಳುಳ್ಳಿ ಏನಿದೆ ಅಲ್ವ, ಅದನ್ನು ಜಜ್ಜಿ ಇಟ್ಕೊತೀನಿ. ಮಿಕ್ಸಿಗೆ ಹಾಕಿದ್ರೆ ಚೆನ್ನಾಗಿರಲ್ಲ ಫ್ರೆಂಡ್ಸ್, ನನಗೇನೋ ಅಷ್ಟಾಗಿ ಇಷ್ಟ ಆಗಲ್ಲ, ಬೇರೆಯವ್ರಿಗೆ ಇಷ್ಟ ಆಗುತ್ತೆ ಅನ್ನೋ ಗೊತ್ತಿಲ್ಲ ಫ್ರೆಂಡ್ಸ್ ನನಗೆ. ಬಟ್ ನನ್ನ ಒಂದು ಇಷ್ಟ, ನಾನು ಮಾಡೋ ಒಂದು ಶೈಲಿ ಅಷ್ಟೇ ನಾನು ಮಾತಾಡೋಂಥದ್ದು. ಜಜ್ಜಿ ಇಟ್ಟರೆ ಆಗಾಗ ಒಮ್ಮೊಮ್ಮೆ ಸಿಗುತ್ತಲ್ವ ಬಾಯಲ್ಲಿ, ಒಂಥರ ಚೆನ್ನಾಗಿರುತ್ತೆ ಶುಂಠಿ ಬೆಳ್ಳುಳ್ಳಿ ಈ ಥರದ್ದೆಲ್ಲನ. ಹಂಗಾಗಿ ನಾನು ಜಜ್ಜಿನೇ ನಾನು ಇದನ್ನು ಶುಂಠಿ ಬೆಳ್ಳುಳ್ಳಿ ಹಾಕೋಂಥದ್ದು. ಪ ಪಲಾವ್ಗೆ ಆಯಿತು ಅಥವಾ ಏನಂತಂದರೆ ಈ ಒಂದು ಬಿರಿಯಾನಿಗೆ ಆಯಿತು. ಇವಾಗ ನಾನು ಒಂದು ಈರುಳ್ಳಿನ ನಾನು ಸಣ್ಣದಾಗಿ ಸ್ಲೈಸ್ ಮಾಡಿ ಹೆಚ್ಚಿಟ್ಕೊತಾ ಇದ್ದೀನಿ. ಸುಮಾರಾಗಿ ಚಿಕ್ಕದಾಗಿರೋಂಥದ್ದು ಈರುಳ್ಳಿ. ಮತ್ತು ತಿರ್ಗಾ ಈ ಸೌತೆಕಾಯಿ ಇದೆ ಅಲ್ವಾ, ಚೆನ್ನಾಗಿತ್ತು ಸೌತೆಕಾಯಿ, ಫ್ರೆಶ್ಶಾಗಿ ಚೆನ್ನಾಗಿತ್ತು. ಜಾಸ್ತಿ ಇದರಲ್ಲಿರೋಂಥ ಸೀಡ್ಸ್ ಎಲ್ಲ ಯಾವುದೂ ಬಲ್ತಿರೋ ಥರ ಏನಿರಲಿಲ್ಲ. ಅದಾದ್ರೂ ಕೂಡ ಅದು ಒಂದೊಂದು ಉದ್ದುದ್ದಕ್ಕೆ ಸಿಕ್ಕರೆ ಚೆನ್ನಾಗಿರೋದಿಲ್ಲ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ತೆಗೆದ್ಬಿಟ್ಟು ಬರೀ ಸೌತೆಕಾಯಿ ಅಷ್ಟೇ ನಾನು ಸಣ್ಣದಾಗಿ ಸ್ಲೈಸ್ ಮಾಡಿ ಇದನ್ನು ಕೂಡ ಮ್ಯಾರಿನೇಟ್ ಆಗೋದಕ್ಕೆ ಮೊಸರಲ್ಲಿ
ಎಲ್ಲವೂ ಕಿಟ್ ಕಟ್ ಕಿಟ್ ಅಂತೆ ಕಟ್ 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 ಮಾಡಾಕಿ
ಮಾಡ್ಕೊಳ್ತೀನಿ. ಏನು ಮಾಡ್ತೀಯ ಪಲಾವ್ ಅಡುಗೆ ಊಟ.
ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಇಡೋಣ ಅಂತ ಹೇಳ್ಬಿಟ್ಟು ಮೊಸರು ಬಜ್ಜಿಗೆ ಅದು ಕೂಡ ಚಿಕ್ಕದಾಗಿ ಸ್ಲೈಸ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್.
ಚಿಕನ್ನು ತುಂಬ ದಿನ ಆಯಿತು ಫ್ರೆಂಡ್ಸ್, ಚಿಕನ್ ಸಕಲ ಅಷ್ಟು ಇವಾಗ ಫ್ರೆಂಡ್ಸ್ ಹಾಕ್ತಾ ಇದ್ದೀನಿ.
ಚೆನ್ನಾಗಿರುತ್ತೆ. ಅದರಲ್ಲೂ ಬರೀ ಈರುಳ್ಳಿ ಹಾಕಿದ್ರೆ ಹಾಕೋದಕ್ಕಿಂತ ಸೌತೆಕಾಯಿ ಹಾಕಿದರೆ ಇನ್ನೂ ಚೆನ್ನಾಗಿ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ನನಗೆ ಈರುಳ್ಳಿಗಿಂತ ಜಾಸ್ತಿ ಸೌತೆಕಾಯಿನೇ ಇಷ್ಟ ಆಗೋದು. ಪಲಾವ್ ಆಯಿತು ಅಥವಾ ಒಂದು ಬಿರಿಯಾನಿನೇ ಆಯಿತು, ಇದಕ್ಕೆ ನಾನು ಜಾಸ್ತಿ ಇಷ್ಟ ಆಗೋವಂಥದ್ದು ಅಥವಾ ಜಾಸ್ತಿ ನಾನು ತಿನ್ನೋ ಅಂಥದ್ದು ಊಟದಲ್ಲಿ ನೆಂಚಿಕೆಗೆ ಹಾಕೊಳ್ಳೋಂಥದ್ದು ಸೌತೆಕಾಯಿ. ನನ್ನ ಮಗಳಿಗೆ ಈರುಳ್ಳಿ ಇಷ್ಟ ಆಗುತ್ತೆ, ಅವಳು ಸೌತೆಕಾಯಿನ ಇಷ್ಟನೇ ಪಡೋದಿಲ್ಲ.
ಚೆನ್ನಾಗಿ ಮಾಡು, ಆಯ್ತು ನೀನು ಹೋಗೋಣ ಹಂಗೆ.
ಅವಳು ಜಾಸ್ತಿ ಈರುಳ್ಳಿ ಸ್ಲೈಸ್ ಮಾಡಿಕೊಟ್ರೆ ಅದನ್ನು ಅವಳು ಇಷ್ಟಪಡ್ತಾಳೆ.
ಮಿಕ್ಕಿದ ಟೈಮೆಲ್ಲ ಅನ್ನ ಸಾರು ಮುದ್ದೆ ಗೊಜ್ಜು ತಿನ್ಬೇಕಾದ್ರೆ ಸ್ವಲ್ಪ ಕಮ್ಮಿನೇ ಹಾಕು ಉಪ್ಪು.
ಮೊಸರು ಇಲ್ದಿದ್ರೂ ಕೂಡ ಅವಳು ಜಾಸ್ತಿ ಇಷ್ಟಪಡೋಂಥದ್ದು ಈರುಳ್ಳಿ.
ಅವಾಗಲೂ ಜಾಸ್ತಿ ಇವಾಗಲೂ ಜಾಸ್ತಿನೇ. ಈಗ ನೋಡು, ಈಗ ಮೊಸರು ಹಾಕ್ತೀನಿ ಸ್ವಲ್ಪ.
ನನಗೆ ಸೌತೆಕಾಯಿ ಅನ್ನೋದು ಇಷ್ಟ ಆಗುತ್ತೆ. ಇದನ್ನು ಎರಡನ್ನೂ ಮಿಕ್ಸ್ ಮಾಡಿ ಚಿಕ್ಕದಾಗಿ ಹೆಚ್ಕೊಂಡು ಮ್ಯಾರಿನೇಟ್ ಆಗೋದಕ್ಕೆ ಇದನ್ನು ಕೂಡ ನಾನು ಮಿಕ್ಸ್ ಮಾಡಿ ಎತ್ತಿಟ್ಕೊತೀನಿ.
ಸಾಕಾ? ಅವತ್ತು ತರಕ್ಕೆ ತರೋರು ಯಾರಪ್ಪ ಮಾಡ್ಕೊಂಡು ತಿಂತೀವಿ ಕೋಳಿತ್ತು.
ಚೆನ್ನಾಗಿ ಹೊಂದ್ಕೊಂಡಿರುತ್ತೆ. ಅಷ್ಟೊತ್ತಿಗೆ ಬೇರೆ ಎಲ್ಲ ತರಕಾರಿಗಳು ಏನಿದೆಯಲ್ಲ ಅದನ್ನೆಲ್ಲ ಹೆಚ್ಕೊಂಡು ಸಣ್ಣದಾಗಿ ಅದನ್ನೆಲ್ಲ ಬೇರೆದೆಲ್ಲ ನಾನು ಪ್ರಿಫರ್ ಮಾಡಿ ಜೋಡಿಸ್ಕೋಬೋದು ಅಂತೇಳಿ.
ಏನೋ ಒಂದು ಕ್ವಶನ್ ಕೇಳ್ತಾ ಬಜ್ಜಿಕಿಟ್ಟೆ
ಹ್ಞೂ
ಆಶೆಗೆ ಏನೋ ಒಂದು ಕ್ವಶನ್ ಕೇಳ್ತಾ ಇದ್ದೆ, ಅವಳು ಅಷ್ಟೊತ್ತಿಗೆ ವೀಡಿಯೋ ಮಾಡ್ಕೊಬಂದ್ಲು. ಈಗ ನಾನು ಬಿರಿಯಾನಿ ಟೇಸ್ಟ್ ಬರೋದಕ್ಕೆ ನಾನು ಏನೋ ಒಂದು ಜಾಸ್ತಿ ಆ್ಯಡ್ ಮಾಡ್ತೇನೆ, ಅದು ಏನು
ಹೇಳ.
ಹೇಳು?
ಅದು ಇದು ಬಿರಿಯಾನಿ ಪೌಡರ್ ಎರಡು ಹಾಕ್ತೀಯಾ?
ಕರೆಕ್ಟ್ ಗೊತ್ತು ಮಾಡ್ಕೊಂಬಿಟ್ಟು ಈ ಸಲ ಗೆದ್ಲು ಆಶಾ, ಗೆದ್ಲು.
ಹೇಗೆ ನಾವು
ಹೌದು, ಬಿರಿಯಾನಿ ಪೌಡ್ರು ತುಂಬ ಟೇಸ್ಟ್ ಬರೋದಕ್ಕೆ ಅದು ನಾನು ಎರಡು ಹಾಕ್ತೀನಿ, ಅರ್ಧ ಕೆ ಜಿಗೆ ಎರಡು ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ಅದು ತುಂಬ ಸೀಕ್ರೆಟ್ ಸೀಕ್ರೆಟ್ ಒಂದು ಇದಂತಾನೆ ಹೇಳ್ಬೋದು. ಬಿರಿಯಾನಿ ಪೌಡ್ರು ಅರ್ಧ ಅಥವಾ ಒಂದು ಹಾಕಿ ಮಾಡ್ರಿ, ಅರ್ಧ ಕೆ ಜಿಗೆ ಅಷ್ಟು ಟೇಸ್ಟ್ ಅನ್ಸಲ್ಲ, ಎರಡು ಹಾಕ್ರಿ ತುಂಬ ಟೇಸ್ಟ್ ಅನ್ಸುತ್ತೆ. ಈಗ ಒಂದು ಹದಿನೈದು ಇಪ್ಪತ್ತು ದಿನ ತುಂಬ ಹದಿನೈದು ಇಪ್ಪತ್ತು ದಿನ ಒಂದು ತಿಂಗಳು ಗ್ಯಾಪ್ ಆಗಿದೆಯಲ್ವಾ, ಚೆನ್ನಾಗಿ ತಿನ್ಲಿ ಅಂತ ಇವತ್ತಿಗೆ ಎರಡೆರಡು ಐಟಮ್ ಮಾಡ್ತಾ ಇದ್ದೀನಿ ನನ್ನ ಮಗಳಿಗೆ, ಎರಡೆರಡು ಐಟಮ್ ಮಾಡ್ತಾ ಇದ್ದೀನಿ. ಹಂಗಾಗಿ ಇವಾಗ ಬಿರಿಯಾನಿ ಮಾಡಿ ಸಾಯಂಕಾಲಕ್ಕೆ ಸಾಂಬಾರು ಮಾಡ್ತೀನಿ. ಆಡ್ದಲ್ಲೇ ಆಗಲ್ಲ, ನಾನು ಅದಕ್ಕೆ ಹೇಳಿದೆ ಇದಕ್ಕೆ.
ನನ್ನ ಮಗಳಿಗೆ ಮೋಸ್ಟ್ಲಿ ಅವಳು ಅಬ್ಸರ್ವ್ ಮಾಡಿರ್ತಾಳಲ್ವ, ಯಾವಾಗಲೂ ನಾನು ಅಡುಗೆ ಮನೇಲಿ ನಾನು ಇದನ್ನು ಜಾಸ್ತಿ ಹಾಕಿದೆ ಅಂತೆಲ್ಲ ಕೆಲವೊಂದು ಟೈಮಲ್ಲಿ ಹೇಳಿರ್ತೀನಲ್ವ, ಅವಳು ಅದನ್ನು ಕ್ಯಾಪ್ಚರ್ ಮಾಡ್ಕೊಂಡು ಮೈಂಡಲ್ಲಿ ಇಟ್ಕೊಂಡಿದ್ಲು ಅನಿಸುತ್ತೆ. ಹಂಗಾಗಿ ಅವಳು ಹೇಳಿದ್ಲು ಬೇಗ ನಾನು ಇದಕ್ಕೆ ಜಾಸ್ತಿ ಹಾಕಿದೆ, ಕೆಲವೊಂದು ಸಲ ಹೇಳಿರ್ತೀನಿ, ಹಂಗಾಗಿ ಜಾಸ್ತಿ ಹಾಕಿದೆ ಅದಕ್ಕೆ ಈ ಸಲ ಟೇಸ್ಟ್ ಜಾಸ್ತಿ ಬಂದಿದೆ ಅಂತೇಳಿ. ಹೌದು ನಿಜ, ಬಿರಿಯಾನಿ ಪೌಡ್ರು ಒಂದು ಅಥವಾ ಒಂದು ಹಾಕಿರೋ ಅಷ್ಟೊಂದು ಟೇಸ್ಟ್ ಬರೋಲ್ಲ, ಒಂದೂವರೆ ಎರಡು ಹಾಕಿರೋ ತುಂಬಾ ಟೇಸ್ಟ್ ಬರುತ್ತೆ.
ಅನಿಸುತ್ತೆ. ನಮಗೇನೋ ಗೊತ್ತಿಲ್ಲ, ಬಟ್ ಬೇರೆಯವ್ರು ಹೆಂಗೋ ಏನೋ, ನಾವಂತೂ ಟೇಸ್ಟು ಅಂತ ಅನಿಸುತ್ತೆ. ಹಂಗಾಗ್ಬಿಟ್ಟು ನಾವು ಎರಡನ್ನು ಪ್ರಿಫರ್ ಮಾಡಿದ್ರೆ ಚೆನ್ನಾಗಿರಲಿ, ಸ್ಟ್ರಾಂಗ್ ಆಗಿರಲಿ ಅಂತೇಳಿ. ಇಲ್ಲ ಅಂತಂದರೆ ಬಿರಿಯಾನಿ ಇವತ್ತು ಮಾಡಿದ್ದು ನಾವು ಏನಾದರೂ ಅಕಸ್ಮಾತ್ ಸ್ವಲ್ಪ ಮಿಕ್ಕಿತ್ತಂದರೆ ನಾಳೆಗೆ ನಾವು ಅದನ್ನು ಬಿಸಿ ಮಾಡ್ಕೊಂಡು ತಿಂತೀವಿ ಅಂತಂದರೆ ಬಿರಿಯಾನಿ ಪೌಡ್ರು ಏನು ನಾವು ಒಂದು ಹಾಕಿರ್ತೀವಲ್ವ, ಆ ಒಂದು ಟೇಸ್ಟು ಅವಾಗ ತುಂಬಾ ಟೇಸ್ಟಿಯಾಗಿರುತ್ತೆ. ಆ ಟೇಸ್ಟು ಏನಾಗುತ್ತೆ ಒಂದು ದಿನ ಆದಮೇಲೆ ಸಿಗುತ್ತೆ. ಹಂಗಾಗಿ ನಾನು ಆ ಟೇಸ್ಟ್ ಸಿಗಬೇಕು ಅಂದರೆ, ಈಗ ತಕ್ಷಣಕ್ಕೆ ಸಿಗಬೇಕು ಅಂದರೆ ಎರಡಂತೂ ನಾವು ಪ್ರಿಫರ್ ಮಾಡಿದ್ರೆ ಅದೇ ಟೇಸ್ಟ್ ಇರುತ್ತೆ. ಹಂಗಾಗಿ ಈಗ ಮಾಡಿದ್ದನ್ನು ಬಿರಿಯಾನಿನ ಬೆಳಗ್ಗೆ ತಿನ್ನೋವರೆಗೂ ಇಟ್ಕೊಳ್ಳೋದಕ್ಕೆ ಆಗೋದಿಲ್ಲ ನೋಡಿ. ಅನ್ನದ ಐಟಮ್ ಸಾಂಬಾರಾದರೆ ಓಕೆ ಬಿಡಿ, ಬಿಸಿ ಮಾಡ್ಕೊಂಡು ಉಣ್ಬೋದಲ್ವ. ಆದರೆ ಬಟ್ ಇದು ಬಿರಿಯಾನಿನ ಹಂಗೆ ಇವಾಗ ಮಾಡಿ ನಾಳೆ ತಿನ್ನೋದಕ್ಕೆ ಆಗೋದಿಲ್ಲ. ಹಂಗಾಗಿ ನಾನೇನು ಮಾಡ್ತೀನಿ, ಜಾಸ್ತಿ ಪೌಡ್ರ್ ಹಾಕ್ಬಿಟ್ಟು, ಜಾಸ್ತಿ ಅಂದರೆ ಎರಡು ಪ್ಯಾಕೆಟ್ ಹಾಕ್ಬಿಟ್ರೆ ಚೆನ್ನಾಗಿ ಒಂಥರ ಟೇಸ್ಟ್ ಕೊಡುತ್ತೆ, ತುಂಬಾ ಟೇಸ್ಟು ಅನಿಸುತ್ತೆ. ಹಂಗಾಗಿ ಯಾವಾಗಾದರೂ ಒನ್ ಟೈಮ್ ಸ್ವಲ್ಪ ಒಂದು ಇಬ್ರಿಗೆ ಆಗೋಷ್ಟು ಏನಾದರೂ ಸಾಯಂಕಾಲ ಟೈಮ್ ಮಾಡಿದಾಗ ಮಿಕ್ಕಿತ್ತು ಅಂತಂದರೆ ಆ ಟೇಸ್ಟು ತುಂಬಾ ವೆರೈಟಿಯಾಗಿ ಚೆನ್ನಾಗಿರೋದು. ಬಿಸಿ ಮಾಡ್ಕೊಂಡು ಉಂಡಾಗ ಅವತ್ತು ಹಿಂದಿನ ದಿನಕ್ಕಿಂತ ನೆಕ್ಸ್ಟ್ ಡೇಗೆ ನಾವು ಏನು ಬಿಸಿ ಮಾಡ್ಕೊಂಡಿರ್ತೀವಲ್ವ, ಅವಾಗ ತುಂಬಾ ಟೇಸ್ಟ್ ಅನಿಸೋದು. ಆ ಟೇಸ್ಟ್ ಕೊಡಬೇಕು ಅಂತಂದರೆ ಎರಡು ಪ್ಯಾಕೆಟ್ ತಕ್ಷಣಕ್ಕೆ ಹಾಕಿದರೆ ಮಾತ್ರ ಆವಾಗಲೇ ಸಿಗುತ್ತೆ. ಹಂಗಾಗಿ ನಾನು ಅದನ್ನು ನನ್ನ ಮಗಳ ಜೊತೆ ಯಾವಾಗಾದ್ರೂ ಶೇರ್ ಮಾಡ್ಕೊತಿರ್ತೀನಲ್ವ, ಅದಕ್ಕೆ ಅವಳು ಅದನ್ನು ಹೇಳಿದ್ಲು, ಹೌದಮ್ಮ ನೀನು ಎರಡು ಹಾಕಿದ್ಯಾ ಅಂಥೇಳಿ ಅಷ್ಟೇನೆ ಅವಳಿಗೆ. ಹಂಗಾಗಿ ಅದು ಕಂಡುಹಿಡಿದ್ಲು. ಇವಾಗ ನಾನು ಅಕ್ಕಿನ ಇವಾಗಲೇ ತೊಳೆದು ಎತ್ತಿಟ್ಕೊತಾ ಇದ್ದೀನಿ. ನಾನಿನ್ನೂ ಒಗ್ಗರಣೆನೂ ಕೂಡ ಹಾಕೋದಕ್ಕೆ ಸ್ಟಾರ್ಟ್ ಮಾಡಿಲ್ಲ. ಹಂಗಾದರೆ ಸ್ವಲ್ಪ ಅಕ್ಕಿ ಅಕ್ಕಿ ಆಗೋವಂಥದ್ದು ಸ್ವಲ್ಪ ಅವಾಯ್ಡ್ ಆಗುತ್ತೆ. ಆದರೆ ಮುಂಚೆನೇ ನಾನು ತರಕಾರಿ ಹೆಚ್ಚೋಕ್ಕಿಂತ ಮುಂಚೆನೇ ನಾನು ಅಕ್ಕಿ ತೊಳೆದಿಟ್ಕೊಳ್ಳಲ್ಲ, ಏನಕ್ಕೆ ಅಂದರೆ ಜಾಸ್ತಿ ಮೆತ್ತಗಾಗ್ಬಿಡುತ್ತೆ. ಸಾಕು ಒಗ್ಗರಣೆ ಹಾಕುವಾಗ ಅದಕ್ಕಿಂತ ಮುಂಚೆ ನಾವು ಅಕ್ಕಿ ತೊಳೆದಿಟ್ಕೊಂಡ್ರೆ ಅಷ್ಟು ಅದು ಅಕ್ಕಿ ನೆಂದರೆ ಸಾಕು. ಬಟ್ ಚಿಕನ್ನು, ಸೌತೆಕಾಯಿ, ಆ ಸೌತೆಕಾಯಿ ಮೊಸರು ಬಜ್ಜಿ ಇದೇನಿದೆಯಲ್ವ ಅದನ್ನು ಸ್ವಲ್ಪ ನಾವು ಎಲ್ಲ ಹೆಚ್ಕೊಳ್ಳೋದ್ಕಿಂತ ಮುಂಚೆ, ತರಕಾರಿ ಹೆಚ್ಕೊಳ್ಳೋಕ್ಕಿಂತ ಮುಂಚೆನೇ ನಾವು ಮ್ಯಾರಿನೇಟ್ ಮಾಡಿಟ್ಕೊಂಡ್ರೆ ನಡೆಯುತ್ತೆ. ಇವಾಗ ನಾನು ಸ್ಟವ್ ಹಚ್ಚಿ ಕುಕ್ಕರ್ ಇಟ್ಟು ಅದಕ್ಕೆ ಎಣ್ಣೆ ಹಾಕಿ ನಾನು ಬಿಸಿ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ಇದು ಎಣ್ಣೆ ಕಾದಿದೆ, ಸ್ವಲ್ಪ ಚಕ್ಕೆ ಹಾಕ್ಬಿಟ್ಟು ಸ್ವಲ್ಪ ಲವಂಗ ಹಾಕ್ಬಿಟ್ಟು ಇವಾಗ ನಾನು ಏನು ಜಜ್ಜಿ ಇಟ್ಕೊಂಡಿದ್ದೆ ಅಲ್ವಾ ಶುಂಠಿ ಮತ್ತು ಬೆಳ್ಳುಳ್ಳಿ, ಅದನ್ನು ನಾನು ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಎಣ್ಣೆಯಲ್ಲಿ.
ಇದಕ್ಕೆ ಸ್ವಲ್ಪ ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ.
ಸ್ವಲ್ಪ ಹಸಿರುಕಾಯಿನೂ ಕೂಡ ನಾನು ಏನು ಹೆಚ್ಚಿಟ್ಕೊಂಡಿದ್ದಲ್ಲ ಅದನ್ನು ಕೂಡ ಹಾಕ್ತೀನಿ.
ಚೆನ್ನ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಲಿ ಅಂತ ಹೇಳಿ.
ಅದನ್ನು ಕೂಡ ಸ್ವಲ್ಪ ಎಣ್ಣೆಯಲ್ಲಿ ಮಿಕ್ಸ್ ಮಾಡಿದ ನಂತರ ಹಿಂದೆನೇ ನಾನು ಈರುಳ್ಳಿನೂ ಕೂಡ ಹಾಕ್ತೀನಿ. ಅದು ಎಲ್ಲ ಚೆನ್ನಾಗಿ ಎಲ್ಲ ಎಣ್ಣೆಯಲ್ಲಿ ಸ್ವಲ್ಪ ಬೇಯಲಿ. ತಕ್ಷಣಕ್ಕೆ ನಾನು ಚಿಕನ್ನ ಆ್ಯಡ್ ಮಾಡೋದಿಲ್ಲ. ಮುಂಚೆಲ್ಲ ನಾನು ಚಿಕನ್ನ ಫಸ್ಟೇ ಎಣ್ಣೆಯಲ್ಲಿ ಶುಂಠಿ ಬೆಳ್ಳುಳ್ಳಿ ಹಾಕಿದ ತಕ್ಷಣವೇ ನಾನೇನು ಮಾಡ್ತಾಯಿದ್ದೆ, ಚಿಕನನ್ನು ಅದನ್ನು ತೊಗೊಂಡ್ಬಿಟ್ಟು ತೊಳೆದು ಡೈರೆಕ್ಟಾಗಿ ಹಾಕ್ಬಿಡ್ತಿದ್ದೆ. ಹಾಕ್ದಾಗ ಏನಾಗೋದು, ರಬ್ಬರ್ ಥರ ಆಗೋದು. ಅಗ್ಗಿಯೋದು ಅಗೀಬೇಕು ಅವಾಗಿಂದ ನಾವು ಬಿಟ್ಟಿದ್ದು ಅಗಿಯೋ ಥರ ಆಗ್ತಿತ್ತು, ಅಷ್ಟು ರಬ್ಬರ್ ಥರ ಆಗ್ತಿತ್ತು. ನನ್ನ ಮಗಳು ಇಷ್ಟನೇ ಪಡ್ತಾಯಿರಲಿಲ್ಲ. ಅವಾಗಿಂದ ಸುಮಾರು ಮೂರು ನಾಲ್ಕು ವರ್ಷ ನಾವು ಬಾಯ್ಲರ್ ಬಾಯ್ಲರ್ ಕೋಳಿನೇ ತರೋದನ್ನೇ ಬಿಟ್ಬಿಟ್ಟಿದ್ದೀವಿ. ಹಂಗಾಗಿ ಇವಾಗ ಒಂದು ಯೂಟ್ಯೂಬಲ್ಲಿ ನಾನು ಬೇರೆಯವರ ಒಂದು ಮಾಡೋ ಮೆಥಡ್ ನೋಡಿ, ಅವ್ರ ಹೆಸ್ರು ಗೊತ್ತಿಲ್ಲ, ನಾನು ಯಾವಾಗಾದ್ರೂ ಶೇರ್ ಮಾಡ್ತೀನಿ ಅವರ ಒಂದು ಚಾನಲ್ಲು ಕೂಡ. ಆವಾಗಿಂದ ನಾನು ಕಲ್ತಿದ್ದು ಯಾವ ಥರ ನಾವು ಚಿಕನನ್ನು ಯಾವ ಟೈಮಲ್ಲಿ ಹಾಕಬೇಕು ಅನ್ನೋದು.
ಇದಕ್ಕೆ ಸ್ವಲ್ಪ ನೋಡಿಕೊಂಡು ನೋಡಿಕೊಂಡು ಹಾಕಬೇಕಾಗುತ್ತೆ.
ಆವಾಗಿಂದ ಸ್ವಲ್ಪ ಸ್ಮೂತ್ ಅನಿಸುತ್ತೆ, ಹಂಗಾಗಿ ನಾನು ಅದೇ ರೀತಿ ಮಾಡ್ತಾ ಇರೋದು. ಇವಾಗ ನಾನು ಟೊಮೊಟೊ ಏನು ಹೆಚ್ಕೊಂಡಿದ್ದೆ ಅಲ್ವಾ, ಈರುಳ್ಳಿ ಹಾಕಿದ ನಂತರ ಅದನ್ನು ಸ್ವಲ್ಪ ಒಂದು ತ್ರೀ ಫೈವ್ ಸೆಕೆಂಡು ನಾನು ಅದನ್ನು ಬೇಯಿಸ್ಕೊಂಡ್ಬಿಟ್ಟು ಈರುಳ್ಳಿನೂ ಮತ್ತು ಹಸಿರುಗಾಯಿನೂ ಆಮೇಲೆ ನಾನು ಟೊಮೊಟೊ ಹಾಕಿದ್ದೀನಿ.
ಏನಕ್ಕೆ ಅಂದರೆ ಅದಕ್ಕೆ ಹಾಕ್ಕೊಂಡಿದ್ದೀನಲ್ವ ಚಿಕನ್ಗೆ.
ಟೊಮೊಟೊ ಹಾಕ್ಬಿಟ್ಟು ಸ್ವಲ್ಪ ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಯಾ ಏನಕ್ಕೆ ಅಂತಂದರೆ ಬಿರಿಯಾನಿ ಪೌಡ್ರಲ್ಲಿ ಕೂಡ ಉಪ್ಪು ಜಾಸ್ತಿ ಇರುತ್ತೆ. ಮ್ಯಾರಿನೇಟ್ ಮಾಡೋದಕ್ಕೂ ಕೂಡ ಚಿಕನ್ಗೆ ನಾನು ಉಪ್ಪು ಹಾಕಿದ್ದೀನಲ್ವ, ಹಂಗಾಗಿ ಎಲ್ಲ ಓವರ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕೋಬೇಕಾಗುತ್ತೆ. ಈ ಟೈಮಲ್ಲಿ ಟೊಮೊಟೊ ಕೂಡ ನಾನು ಸ್ವಲ್ಪ ಹಾಕಿದೆ. ಅದಾದ ನಂತರ ಸ್ವಲ್ಪ ನಾನು ಅರಿಶಿನನೂ ಹಾಕಿದ್ದೀನಿ. ಇವಾಗ ಎರಡು ಪ್ಯಾಕೆಟು ಬಿರಿಯಾನಿ ಪೌಡ್ರನ್ನು ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ ಫ್ರೆಂಡ್ಸ್. ಅದು ಚೆನ್ನಾಗಿ ಎಣ್ಣೆಯಲ್ಲೂ ಕೂಡ ಅದು ಕೂಡ ಸ್ವಲ್ಪ ಮಟ್ಟಿಗೆ ಅದು ಫ್ರೈ ಆಗಲಿ. ಇಲ್ಲಿ ಏನಾಗಿದೆ ಅಂತಂದರೆ ಚಿಕನ್ ಹಾಕೋವಂಥದ್ದು ಮತ್ತು ಅಕ್ಕಿ ಹಾಕೋವಂಥದ್ದು ಒಂದು ವೀಡಿಯೋ ಮಿಸ್ ಆಗಿದೆ ಫ್ರೆಂಡ್ಸ್. ಅದಕ್ಕೋಸ್ಕರ ನಾನು ಸಾರಿ ಕೇಳ್ತಾ ಇದ್ದೀನಿ. ನೆಕ್ಸ್ಟ್ ಟೈಮ್ ಈ ಥರ ಆಗದಿರೋ ಥರ ನಾನು ನೋಡ್ಕೊತೀನಿ ಅಂತ ಕೇಳ್ತಾ ಇನ್ನೊಮ್ಮೆ ಈ ಥರ ಆಗದಿರೋ ಥರ ಟ್ರೈ ಮಾಡ್ತೀನಿ ಫ್ರೆಂಡ್ಸ್. ಏನಂತಂದರೆ ಇದು ವೀಡಿಯೋದಲ್ಲಿ ಮಿಸ್ ಆಗಿ ಈ ಟೈಮಲ್ಲಿ ನಾನು ಉಳ್ಬಸಲೆ ಮತ್ತು ಪುದೀನ ಕೊತ್ತಂಬರಿ ಏನೇ ಇತ್ತಲ್ವ ಅದನ್ನೆಲ್ಲ ಚೆನ್ನಾಗಿ ವಾಶ್ ಮಾಡಿ ಸಣ್ಣದಾಗಿ ಹೆಚ್ಕೊಂಡು ಅದನ್ನು ಕೂಡ ನಾನು ರೆಡಿ ಮಾಡಿಟ್ಕೊಂಡಿದ್ದೆ. ಇವಾಗ ಅದನ್ನು ಈ ಮ ಪೌಡ್ರು ಎಲ್ಲ ಐಟಮ್ ಎಲ್ಲ ಹಾಕಿದ ನಂತರ ಇದನ್ನು ಕೂಡ ಹಾಕಿ ನಾನು ಸ್ವಲ್ಪ ಹೊತ್ತು ಬೇಯಿಸ್ಕೊತೀನಿ. ಇದು ಚೆನ್ನಾಗಿ ಸ್ವಲ್ಪ ಬೇಯಲಿ. ಮೆತ್
ಫ್ರೆಂಡ್ಸ್ ಹಿಂಗೋಗಿದೆ, I swear ಹೇಳ್ತೀನಿ, ನಂಗಂತೂ ಗೊತ್ತಿಲ್ಲ, ನನಗೆ ಭಯನೂ ಆಗ್ತಾ ಇದೆ. ಕೆಲವೊಂದು ಟೈಮು ಚಿಕನು ಯಾವ ಥರ ಇರುತ್ತೆ ಗೊತ್ತಾ, ಅದು ಅವಲಕ್ಕಿ ತಿಂಡಿ ಥರ ಆಟ ಆಡಿಸ್ತಾ ಇರುತ್ತೆ ನನಗೆ ಚಿಕನ್. ನೋಡೋಣ ಹೇಗಿದೆ ಅಂತ, ಆಯ್ತಾ? ಬನ್ನಿ ನೋಡೋಣ ಹೇಗಿದೆ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಚೆನ್ನಾಗಿ ಆಗಿರ್ಬೇಕು. ಓಂ ನಮಃ ಶಿವಾಯ. ಒಂದು ತಿಂಗಳಾಗಿದೆ ಚಿಕನ್ ತಿಂದು, ಪ್ಲೀಸ್. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಫ್ರೆಂಡ್ಸ್ ಈಗ ಆಗಿದೆ ನೋಡಿ ಫ್ರೆಂಡ್ಸ್, ಹೇಗಾಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ನಮಗಂತೂ ಗೊತ್ತಾಗ್ತಾ ಇಲ್ಲ. ಓ ಮೈ ಗಾಡ್, ಸೂಪರ್ ಆಗಿದೆ, ಪರವಾಗಿಲ್ಲ. ವಾವ್, ಸೂಪರ್, ವಾವ್, ಸಖತ್ತಾಗಿದೆ ಫ್ರೆಂಡ್ಸ್.
ಹ್ಞೂ
ನನಗೆ ಈ ಪೀಸ್ ಇದೆಯಲ್ಲ ಫ್ರೆಂಡ್ಸ್, ಈ ಪೀಸೇ ತುಂಬಾ ಟ್ರಬಲ್ ಕೊಡೋದು, ಬೇಯದೇ ಇಲ್ಲ. ಇದು ಹೆಂಗ್ ಗೊತ್ತಾ, ರಬ್ಬರ್ ತರ.
ಬೇಯೋದು ಇಲ್ಲ, ನಂಗೆ ಇಷ್ಟನೂ ಆಗಲ್ಲ ಪೀಸು.
ವಾವ್, ಇಷ್ಟು ಚೆನ್ನಾಗಿದೆ ಫ್ರೆಂಡ್ಸ್, ಚೆನ್ನಾಗಿ ಬಂದಿದೆ ಮಾತ್ರ. ಇದು ಹಾಗೆ ಬಡಿಸ್ಬಿಡ್ತೀನಿ, ತಿರ್ಗ್ಸೋದೇನಿಲ್ಲ, ಎಲ್ಲ ಮಿಕ್ಸ್ ಆಗ್ಬಿಟ್ಟಿದೆ ತಂತಾನೆ. ಓಕೆ ಫ್ರೆಂಡ್ಸ್, ಹ್ಞೂ ನೋಡಿ ತಮಾಷೆ ಮಾಡ್ತೀನಿ, ಬೇಜಾರಾಗ್ಬೋದು. ಏನು ಸಕ್ಕತ್ತಾಗಿದೆ, ಬರೀ ಹಸ್ರಿಗೆ ಏನು ಕಾಣ್ತಾ ಇದೆ ಗೊತ್ತಾ ನೋಡಿ ಫ್ರೆಂಡ್ಸ್, ಇದು ಬರೀ ಸೌತೆಕಾಯಿನೇ ಕಾಣ್ತಾ ಇದೆ. ನಂಗಂತೂ ಸೌತೆಕಾಯಿ ಇದ್ರೆ ತುಂಬ ಇಷ್ಟ ಆಗುತ್ತೆ, ಈರುಳ್ಳಿಗಿಂತ ಸೌತೆಕಾಯಿ ಇಷ್ಟ, ಬಟ್ ಈರುಳ್ಳಿನೂ ಇಷ್ಟ. ಇದ್ರ ಜೊತೆಗೆ ಕಾಂಬಿನೇಷನ್ ಮೊಸರು ಬಜ್ಜಿಗೆ, ಬಟ್ ಈಕ್ವಲ್ ಆಗಿದೆ ಫ್ರೆಂಡ್ಸ್, ಈಕ್ವಲ್ ಆಗಿದೆ. ಏನು ಈರುಳ್ಳಿ ಮತ್ತು ಸೌತೆಕಾಯಿ ಈಕ್ವಲ್ ಕ್ವಾಂಟಿಟಿಯಲ್ಲಿ ಹಾಕಿದ್ದೀನಿ, ತುಂಬ ಚೆನ್ನಾಗಿದೆ. ಹಾಂ,
ತಮ್ಮಲ್ಲಿ photo.
Super biryani ready, biryani is ready. Oh my god, what is this, how is ಚೆನ್ನಾಗಿದೆ
ಹ್ಞೂ ಹ್ಞೂ ಅರೆ ಇಟ್ಬಿಡು.
ಇದು ಆಶನ ಒಂದು ತಿಂಡಿ ಅಲ್ಲ ಬಿರಿಯಾನಿ, ಆಶನ ಒಂದು biryani. Come eating.
ಹ್ಞೂ
I will go to add my plate.
ಹ್ಞೂ ಆಫ್ ಮಾಡಲ?
ಹಾ ಹಾ
ಹಂಗೆ ಟೇಸ್ಟ್ ಮಾಡಿ ಹೇಳ್ಬಿಡು.
ಹೌದಾ?
ಚೆನ್ನಾಯ್ತಾ?
ಸೂಪರ್.
ಹ್ಞೂ.
ಸಾರಿ ಫ್ರೆಂಡ್ಸ್, ಏನು ಅಂತಂದರೆ ನನಗೆ ಆ ವೀಡಿಯೋ ಎಲ್ಲಿ ಹುಡುಕಿರೂ ಸಿಗಲಿಲ್ಲ. ಯಾ ನನ್ನ ಮಗಳು ಮೊಬೈಲಲ್ಲಿ ಹುಡುಕಿರೂ ಸಿಗಲಿಲ್ಲ, ನನ್ನ ಮೊಬೈಲಲ್ಲಿ ಹುಡುಕಿರೂ ಸಿಗಲಿಲ್ಲ. ಅವಳು ಎರಡು ಮೊಬೈಲಲ್ಲೂ ಕೂಡ ವೀಡಿಯೋ ಮಾಡಿದ್ಲು, ಹಂಗಾಗ್ಬಿಟ್ಟು ಅದು ಎಲ್ಲೋ ಮಿಸ್ ಆಗಿಬಿಟ್ಟಿದೆ. ಮತ್ತು ಎಡಿಟ್ ಮಾಡುವಾಗ ಅದು ಎಲ್ಲಿ ಕ್ಲಿಪ್ಪಿಂಗ್ ಮಿಸ್ ಆಯಿತೋ ಗೊತ್ತಿಲ್ಲ. ಅಕ್ಕಿನ ಆ್ಯಡ್ ಮಾಡಿದ್ದು ಮತ್ತು ಚಿಕನ್ನ ನಾನು ಆ್ಯಡ್ ಮಾಡಿದ್ದು, ನೀರು ಅಳತೆ ಮಾಡಾಕಿದ್ದು, ಅದು ಎಲ್ಲದು ವೀಡಿಯೋ ಮಿಸ್ ಆಗಿಬಿಟ್ಟಿದೆ. ಹಂಗಾಗಿ ಎಲ್ಲಿ ಹುಡುಕಿರೂ ನನ್ನ ಮೊಬೈಲಲ್ಲಿ ಹುಡುಕಿರೂ ಸಿಗಲಿಲ್ಲ, ಅವಳ ಮೊಬೈಲಲ್ಲಿ ಹುಡುಕಿರೂ ಸಿಗಲಿಲ್ಲ. ಅದಕ್ಕೋಸ್ಕರ ನಾನು ನಿಮಗೆ ಸಾರಿ ಕೇಳ್ತಾ ಇದ್ದೀನಿ. ನಾನು ಈಗ ವೀಕ್ಲಿ ಒಂದು ಸಲ ನಾನು ಏನಾದರೂ ಸ್ಕಿನ್ ಕೇರ್ ಅನ್ನೋದು ನಾನು ರುಟೀನ್ ಆಗಿದೆ ಅಲ್ವಾ. ಇವಾಗ ಮೊನ್ನೆನೂ ಕೂಡ ಸುಮಾರು ಒಂದು ಹತ್ತು ಹನ್ನೆರಡು ದಿನ ಆಗೋಯಿತು ಅನಿಸುತ್ತೆ. ಹಬ್ಬದ ಒಂದು ಗಡಿಬಿಡಿಯಲ್ಲಿ ನಾನು ಸ್ಕಿನ್ ಕೇರ್ ಮಾಡ್ಕೊಳ್ಳೋದಕ್ಕಾಗಲೇ ಇಲ್ಲ. ಹಂಗಾಗಿ ಇವಾಗ ನಾನು ಸ್ವಲ್ಪ ಅಲೋವೆರಾ ಇತ್ತು, ಅಲೋವೆರಾ ಒಂದು ಗಿಡದಲ್ಲಿ ನಮ್ಮ ಮನೆ ಮುಂದೆಯೇ ಇದೆ ಅಲ್ವಾ ಅಲೋವೆರಾ ಗಿಡ, ಒಂದು ಗಿಡದ ಒಂದು ಅಲೋವೆರಾ ಒಂದು ಕಡ್ಡಿ ತೊಗೊಂಡು ಬಂದು ಅದನ್ನು ನಾನು ಅಲೋವೆರಾ ಏನು ಜೆಲ್ ಇದೆಯಲ್ವ ಅದನ್ನು ತೊಗೊಂಡಿದ್ದೀನಿ. ಸ್ವಲ್ಪ ಅದಕ್ಕೆ ಹಾಲಿನ ಕೆನೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಮನೆಯಲ್ಲಿ ಯೂಸ್ ಮಾಡೋಂಥ ಅರಿಶಿನ ಇದೆಯಲ್ವ, ಅಡುಗೆ ಅರಿಶಿನ, ಅಷ್ಟನ್ನು ಹಾಕಿ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಮುಖಕ್ಕೆ ಮಾಸ್ ಅಪ್ಲೈ ಮಾಡ್ತೀನಿ ಫ್ರೆಂಡ್ಸ್. ಅಪ್ಲೈ ಮಾಡಿ ಸ್ವಲ್ಪ ಹೊತ್ತು ಮಸಾಜ್ ಮಾಡೋ ಥರ ಸ್ವಲ್ಪ ಒಂದು ಐದರಿಂದ ಹತ್ತು ನಿಮಿಷ ನಾನೇ ನನ್ನ ಕೈಯಿಂದ ಮಸಾಜ್ ಮಾಡಿದ ನಂತರ ಒಂದು ಚೆನ್ನಾಗಿ ಅದೆಲ್ಲ ಒಣಗೋವರೆಗೂ, ಡ್ರೈ ಆಗೋವರೆಗೂ ಬಿಟ್ಟು ಆಮೇಲೆ ನಾನು ಮುಖನ ವಾಶ್ ಮಾಡ್ಕೊತೀನಿ ಫ್ರೆಂಡ್ಸ್. ಏನಕ್ಕೆ ಅಂತಂದರೆ ನಂದು ಡ್ರೈ ಸ್ಕಿನ್ ಇರೋದ್ರಿಂದ ವೀಕ್ಲಿ ಒಂದು ಸಲ ಈ ಥರ ಮಾಡಿದರೆ ಅಷ್ಟಾಗಿ ಸ್ವಲ್ಪ ಡ್ರೈನೆಸ್ಸು ಅನ್ಸೋದಿಲ್ಲ. ಹಂಗಾಗಿ ಆಯಿಲ್ ಸ್ಕಿನ್ ಇರೋರಿಗಾದರೆ ಈ ಥರದ್ದೇನು ಹಾಲಿನ ಕೆನೆ ಯೂಸ್ ಮಾಡೋಂಥ ಅಗತ್ಯ ಏನಿರೋದಿಲ್ಲ ಅನಿಸುತ್ತೆ. ಬರೀ ಅಲೋವೆರಾ ಜೆಲ್ ಯೂಸ್ ಮಾಡಿದರೆ ಮಾಡ್ಬೋದು ಅಷ್ಟೇ, ಇಲ್ಲ ಅರಿಶಿನ ಹಾಕಿ ಯೂಸ್ ಮಾಡ್ಕೋಬೋದು. ನಮಗೆ ಅಂದರೆ ಡ್ರೈ ಸ್ಕಿನ್ ಇರೋದ್ರಿಂದ ನಾನು ಆ ಕೆನೆ ಅನ್ನೋ ಒಂದು ಮನೇಲಿ ಏನು ಮನೇಲಿ ಸಿಗುವಂಥ ರೆಮಿಡಿನ ಯೂಸ್ ಮಾಡಿ ಅಪ್ಲೈ ಮಾಡ್ತಾಯಿದ್ದೀನಿ. ಇನ್ನೂ ಒಂದು ರೆಮಿಡಿ ಯೂಸ್ ಮಾಡ್ತಿದ್ದೆ ನಾನು ಹಳ್ಳೀಲಿದ್ದಾಗ, ಅದನ್ನು ನಾನು ಶೇರ್ ಮಾಡ್ಕೊಂಡಿಲ್ಲ. ನೆಕ್ಸ್ಟ್ ಟೈಮು ನಾನು ಫೇಸ್ಗೆ ನಾನು ಅಪ್ಲೈ ಮಾಡುವಾಗ ಸ್ಕಿನ್ ಕೇರ್ ರುಟೀನಲ್ಲಿ ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ್.
ಮನೇಲಿ ಸಿಗೋ ಒಂದು ಐಟಮಲ್ಲಿ ಈ ಒಂದು ಹಾಲಿನ ಕೆನೆ, ಅರಿಶಿನ ಮತ್ತು ಏನಿದೆ ಅಲ್ವಾ ಅಲೋವೆರಾ ಜೆಲ್ಲು, ಇದನ್ನೆಲ್ಲ ಯೂಸ್ ಮಾಡೋದು ತುಂಬಾ ಒಳ್ಳೆಯದು. ಇದಲ್ಲದೆ ಬೇರೆದೇನಾದರೂ ಯೂಸ್ ಮಾಡ್ಬೋದು ಅಂತಂದರೆ ಟೊಮೊಟೊ ಏನಿದೆ ಅಲ್ವಾ, ಟೊಮೊಟೊ ಒಂದು ಸ್ಲೈಸ್ ತೊಗೊಂಡ್ಬಿಟ್ಟು ನಾವು ಟೊಮೊಟೊಗೂ ಕೂಡ ನಾವು ಒಂದು ಸ್ವಲ್ಪ ಚಿಟಿಕೆಯಷ್ಟು ಅರಿಶಿನ ಹಾಗೆ ಅಪ್ಲೈ ಮಾಡಿಬಿಟ್ಟು ಈ ಒಂದು ರೆಮಿಡಿನೂ ಕೂಡ ಅಪ್ಲೈ ಮಾಡಿದರೆ ಚೆನ್ನಾಗಿರುತ್ತೆ. ಟೊಮೊಟೊ ಮತ್ತು ಅರಿಶಿನನೂ ಕೂಡ ಒಳ್ಳೆಯ ರಿಸಲ್ಟ್ ಕೊಡುತ್ತೆ. ಸ್ಕಿನ್ನು ತುಂಬಾ ಗ್ಲೋಯಿಂಗ್ ಆಗಿ ಕಾಣುತ್ತೆ ಫ್ರೆಂಡ್ಸ್. ಈಗ ಒಂದು ಹತ್ತರಿಂದ ಹದಿನೈದು ನಿಮಿಷ ಹಾಗೆ ಬಿಟ್ಟಿದೆ ಫ್ರೆಂಡ್ಸ್. ಬೇರೆ ಎಲ್ಲ ಏನಿದೆ ಕೆಲಸ ಎಲ್ಲ ಮಾಡಿಕೊಂಡು ಅಲ್ಲಿವರೆಗೂ ಅದು ಫುಲ್ ಡ್ರೈ ಆಗಿತ್ತು. ಅಲ್ಲಿವರೆಗೂ ಕೂಡ ಅದು ಮುಖದ ಒಂದು ಏನಿದೆ ಅಲ್ವಾ ಕಪ್ಪು ಕಲೆಗಳ ಮೇಲೆಲ್ಲ ಅದರ ಒಂದು ವರ್ಕ್ ಆಗ್ತಾ ಇರುತ್ತೆ. ಇದು ಅರಿಶಿನ ಪುಡಿ ಅನ್ನೋದು ತುಂಬ ಒಳ್ಳೆಯದು ಕಪ್ಪು ಕಲೆ ಎಲ್ಲ ತೆಗೆಯೋದಕ್ಕೆ. ಹಾಲಿನ ಕೆನೆನೂ ಕೂಡ ಅಷ್ಟೇನೆ. ಇವಾಗ ಈ ರೀತಿ ಕಾಣ್ತಿದೆ. ಹೇಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ಅದ್ರ ಬಟ್ ನಾನು ಸೋಪ್ ಅಂತೂ ಹಾಕಿಲ್ಲ ಫ್ರೆಂಡ್ಸ್. ಮಿಸ್ ಆದ ಕ್ಲಿಪ್ಪಿಂಗೋಸ್ಕರ ಇನ್ನೊಮ್ಮೆ ಮತ್ತೊಮ್ಮೆ ನಾನು ನಾನು ಸಾರಿನ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ದಯವಿಟ್ಟು ಕ್ಷಮಿಸಿ ಅಂತ ಇನ್ನೊಮ್ಮೆ ಹೇಳ್ತಾ ನಾನು ಮತ್ತೆ ಮುಂದಿನ ಒಂದು ವ್ಲಾಗಲ್ಲಿ ಸಿಗ್ತೀನಿ. Okay, take care, bye, love you all.